ಹಾಯ್ ಎಲ್ರಿಗೂ ನಮಸ್ಕಾರ, welcome to my sister.
ಎಲ್ಲ ಬರ್ತಾ ಇದೆ art one by one. Finally ready ready ಮಾಡಿದಾನೆ.
Garnish ready.
ಇಷ್ಟು ವರ್ಷ ಸುಮಾರು ನೀನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಬೇಕ್ರಿಲಿ ಇದೆಯಾ ಅಲ್ವಾ?
ಹ್ಮ್
ಎಷ್ಟೋ ನ್ಯೂ ಇಯರ್ಸ್ ನೋಡಿದ್ಯಾ ಅಲ್ವಾ?
ಹ್ಮ್
ಅದರಲ್ಲಿ best new year ನೆನ್ಸ್ಕೋ, ಚಿಕ್ಕ ವಯಸ್ಸಿಂದ ಆಗಿರೋದು ಪರವಾಗಿಲ್ಲ, best new year ಅಂದ್ರೆ ನಿನ್ಗೆ ಬೇಕ್ರಿಲಿ ಯಾವುದು? ಎಲ್ ಇಲ್ಲಿ ನೋಡಿ, ಈ ಥರ ಮೋಲ್ಡ್ಸ್ಗಳನ್ನೆಲ್ಲ ಮೀಶೋಯಿಂದ ತರ್ಸ್ಕೊಂಡಿದೀವಿ. ಇದಕ್ಕೆ ಈ ಥರದೊಂದು
ಕೆಲಸ ಈಸಿ ಆಗ್ಲಿ ಅಂತ ಸುಮ್ಮನೆ ಯಾರು ಕಟ್ ಮಾಡ್ಕೊಂತ ಕುತ್ಕೊಂತಾರೆ.
ಇಲ್ಲ ಅಂತಂದ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my sister YouTube channel.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Aishwarya. Welcome to my YouTube channel. ಇವತ್ತು ನನ್ನ ತಮ್ಮನ ಜೊತೆ ಒಂದು ರ್ಯಾಂಡಮ್ ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಲಾಗಲ್ಲಿ ಏನಿರುತ್ತೆ ಅಂತಂದ್ರೆ ಒಂದು ಪಾಡ್ಕಾಸ್ಟ್ ತರ ಆಗ್ಬಿಡುತ್ತೆ ಅಂತ ನನಗೆ ಅನ್ಸುತ್ತೆ. ಯಾಕೆಂತ ನೀವು ಇನ್ನೂ ತುಂಬಾ ಕ್ವಶನ್ಸ್ಗಳು ಕೇಳ್ಬೇಕು ಅನ್ಕೊಂಡಿದೀನಿ. ಯಾಕೆಂದ್ರೆ ನನ್ನ ಲಾಗಲ್ಲಿ ಇವನು ಬರೋದೇ ಕಮ್ಮಿ, ಅದ್ರಲ್ಲೂ ಇವತ್ತು ತುಂಬಾ ಫ್ರೀ ಮಾಡ್ಕೊಂಡವನೆ. ಯಾಕೆಂದ್ರೆ ಬೇಕ್ರಿ ಇರೋದ್ರಿಂದ ನ್ಯೂ ಇಯರ್ ಟೈಮಲ್ಲಿ ನಾವು ಒಂದಿನ ಕಂಪ್ಲೀಟ್ ಅದು ಪ್ರಿಪ್ರೇಷನ್ಗೆ ಅಂತ ಎತ್ತಿಡ್ಬೇಕಾಗುತ್ತೆ. ಅಂದ್ರೆ ಅದಕ್ಕೆ ಕೆಲವೊಂದು ಚಾಕೋ ಚಿಪ್ಸ್ ಮಾಡಕ್ಕಿರ್ಬೋದು, ಗಾರ್ನಿಷ್ಗಳು ಮಾಡಕ್ಕಿರ್ಬೋದು, ಹಾಗೆ ಆಲ್ಫಾಬೆಟ್ಸು, ಸುಮಾರು ಐಟಮ್ಸ್ಗಳನ್ನ ಮಾಡ್ಕೋಬೇಕು. ಪ್ರೀ ಪ್ರಿಪ್ರೇಷನ್ ಮಾಡ್ತೀವಿ ನೋಡಿ ಆ ರೀತಿಯಾಗಿ. ಅದಕ್ಕೆ ಇವತ್ತು ಹೆಂಗಿದ್ರು ಮನೇಲೆ ಸಿಗ್ತಾನಲ್ಲ ಅಂತ ಅಂದ್ಬಿಟ್ಟು ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ಕೊಳ್ಳೋಣ ಇವನ್ ಜೊತೆಗೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತೀವಿ. ನೋಡೋಣ ಎಲ್ಲಿಗೋಗಿ ನಿಲ್ಲುತ್ತೆ ಅಂತ ಅಂದ್ಬಿಟ್ಟು, ಏನೇನ್ ಮಾತಾಡ್ತೀವಿ, ಏನೇನ್ ಹೇಳ್ತೀವಿ, ಏನೇನ್ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀವಿ. ಇವನು ನನ್ನ ತಮ್ಮ ಎಷ್ಟೊಂದು ಲಾಗಲ್ಲಿ ನೋಡಿದ್ರೆ, ಬಟ್ ಡೈರೆಕ್ಟ್ ಆಗಿ ಮಾತಾಡ್ತಾನೆ ಚೆನ್ನಾಗಿ. ಅಂದ್ರೆ ಯಾವಾಗ್ಲೂ ಸಿಗಲ್ಲ ನನ್ನ ಜೊತೆಗೆ, ಆದಷ್ಟು ಜಾಸ್ತಿ ಬೇಕ್ರಿಲಿ ಇರ್ತಾನೆ ಅಲ್ವಾ, ತುಂಬಾ ಬ್ಯುಸಿ ಪರ್ಸನ್. ಚಿಕ್ಕ ವಯಸ್ಸಿಂದ ಅವನ ಬೇಕ್ರಿ ಬೇಕ್ರಿಗೆ ಹಾಕ್ಬಿಟ್ಟಿದೀವಿ ನಾವು. ಅವನದೇ ಬೇಕ್ರಿ ಆಗಿರೋದ್ರಿಂದ ಅವನೇ ಮಾಡ್ಲೇಬೇಕು. ಇವಾಗ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಿದ್ದಾರೆ. ಏನ್ ಮಾಡ್ಕೊಳ್ತಿದ್ದೀರಾ ಸರ್?
Cake garnish.
Cake ಗಾರ್ನಿಷ್ಗಳು. ಇದನ್ನೆಲ್ಲ ವರ್ಷ ವರ್ಷ ಏನ್ ಗೊತ್ತಾ ನಾನ್ ಮಾಡ್ತಾ ಇದ್ದೆ. ಈ ವರ್ಷ ನಾನು ಮಾಡಲ್ಲ ಅಂತ ಹೇಳಿದೀನಿ, ಅದಕ್ಕೆ ಇವನ್ನೇ ಮಾಡ್ಕೊ ಅಂತ ಹೇಳಿದೀನಿ ಈ ವರ್ಷ. ಅದಕ್ಕೆ ಇವನೇ ನಾನೇ ರೆಡಿ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಚಾಕ್ಲೇಟ್ಸ್ ಎಲ್ಲಿ ಇಟ್ಟಿದ್ಯಾ?
ಅಲ್ಲ, ಆಚೆ ಕಡೆ ಐತೆ.
ಚಾಕ್ಲೇಟ್ಸ್ನ ಆಚೆ ಬಿಟ್ಬಲ್ಲ, ಬನ್ನಿ ತಗೊಬರೋಣ ಚಾಕ್ಲೇಟ್ನ. ಇಲ್ಲಿ ಎರಡು ಚಾಕ್ಲೇಟ್ ಇದೆ, ಒಂದು ಡಾರ್ಕ್ ಚಾಕ್ಲೇಟು, ಇನ್ನೊಂದು ವೈಟ್ ಚಾಕ್ಲೇಟು. ನನಗೆ ಈ ವೈಟ್ ಚಾಕ್ಲೇಟ್ಗಿಂತ ಡಾರ್ಕ್ ಚಾಕ್ಲೇಟಲ್ಲಿ ಮಾಡೋ ಗಾರ್ನಿಷ್ ಅಂತ ಜಾಸ್ತಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ತಗೊಳ್ಳಿ ನಿಮ್ಮ ಚಾಕ್ಲೇಟ್, ಓವರ್ ಟು you. ಇವಾಗ ಇದನ್ನ ಸಣ್ಣದಾಗಿ ರುಬ್ಕೋತ.
ಇದು ಮೊದಲು ಫ್ರಿಜ್ಜಲ್ಲಿ ಐತೆ, ಅದನ್ನ ಎತ್ಕೊಬಂದ್ಬಿಡು.
ಏನು ಫ್ರಿಜ್ಜಲ್ಲಿ ಐತೆ?
ಚಾಕ್ಲೇಟ್ಸ್
ಎಲ್ಲಿ ಇಟ್ಟಿದ್ಯಾ ಫ್ರಿಜ್ಜಲ್ಲಿ?
ಆವತ್ತೊಂದು ಆಫ್ ಮಾಡಿಟ್ಟಿರೋದು.
ಹಾಂ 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 ಇದಕ್ಕೆ ಒಂಥರ ಕಾಣಿಸ್, ಹಾಂ ಇವಾಗ ಸರಿ ಬಂತು. ಅದು ಬೆಳಕಿಗೆ.
ಕಟ್ ಮಾಡ್ಬಿಡು, ಅದು ತೋರಿಸ್ಬೇಡ.
ಹಾಂ ಓಕೆ. ಫ್ರಿಜ್ಜಲ್ಲಿ ಸ್ವಲ್ಪ ಚಾಕ್ಲೇಟ್ಸ್. ಹೌದಿದಾ ಡಾರ್ಕು ಇದಿಲ್ವಾ?
ಎಸ್, ಇನ್ನೊಂದು ಇರ್ಬೇಕು ನೋಡು, ಇನ್ನೊಂದು ಆಫ್ ಇರಬೇಕು.
ಇಲ್ಲ ಇಲ್ಲವೇ ಇಲ್ಲ, ಅದೊಂದೇ ಇರೋದು.
ಅವತ್ತೊಂದು ಆಫ್ ಇತ್ತಲ್ಲ,
ಇಲ್ಲ, ಅದು ಖಾಲಿ ಮಾಡಿದ್ವಲ್ಲ, ಆಫ್ನು ತುರ್ದಲ್ಲ ನೀನು, ತುರ್ದಿದ್ಯಾ ಆಫ್ನು ಅನಿಸುತ್ತೆ, ನೋಡೋಣ.
ಇನ್ನೊಂದು ಆಫ್ ಇತ್ತು.
ಇವಾಗ ಅವನು ಸುಮಾರು ಜಾಸ್ತಿ ಹೊತ್ತೆಲ್ಲ ಏನೂ ಇರಲ್ಲ ಅವನು, ಒಂದು ಗಂಟೆ ಒಂದೂವರೆ ಲಾಸ್ಟ ಮನೇಲಿ ಒಂದು ರೆಸ್ಟ್ ಟೈಮಲ್ಲಿ ಪಾಪ ಮಾಡ್ತಿರೋದು.
ಹ್ಮ್
ಫಸ್ಟ್ ಟೈಮ್ ರೆಸ್ಟ್ ಟೈಮಲ್ಲಿ ನನ್ನ ತಮ್ಮ ಕೆಲಸ ಮಾಡ್ತಾವನೆ ಅಂದರೆ ನಮ್ಮ ಮನೇಲಿ ಇದೆ. ಅವನಿಗೆ ಕೆಲಸ ಮಾಡಿಸ್ಬೇಕು ಅಂದ್ರೆ ಒಂದು ರೆಸ್ಟ್ ಟೈಮ್ ಅಲ್ಲದೇ ಇರೋ ಟೈಮ್ ಕೊಡಬೇಕಾಗಿತ್ತು ನಾವು. ಅದು ಫಸ್ಟ್ ಟೈಮ್ ಪಾಪ ಕೆಲಸ ಮಾಡ್ತಿದ್ದೆ ಹುಡುಗ. ಅದಕ್ಕೆ ಇವಾಗ ಚಾಕ್ಲೇಟ್ ಎಲ್ಲ ತುರ್ಕೊಳಕ್ಕೆ ರೆಡಿ ಮಾಡ್ತಾವನೆ. ಫಸ್ಟು ನಮಗೆ ಈ ಥರ ರೆಡಿ ಚಾಕ್ಲೇಟ್ ಸಿಗುತ್ತಲ್ವಾ, ಇಲ್ಲಿ ನೋಡಿ ಈ ಥರ ಇರುತ್ತೆ ಚಾಕ್ಲೇಟು.
ಹ್ಮ್
ಅದನ್ನು ಈ ಥರ ತುರಿಯೋ ಅಂದರೆ ಕಟ್ ಕೂಡ ಮಾಡ್ಬೋದು, ಬಟ್ ಕಟ್ ಮಾಡೋ ಟೈಮ್ ಹಿಡಿಯುತ್ತೆ. ಅದಕ್ಕೆ ತುರ್ಕೊಬಿಡೋದು ಒಳ್ಳೇದು. ಇನ್ನು ನಾ ಮಾತಾಡೋದಿಲ್ಲ ಏನು ಕೇಳಿಸಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ತುರಿಯೋದೇ ಸೌಂಡ್ ಜಾಸ್ತಿ ಆಗುತ್ತೆ ಅದಕ್ಕೆ. ಸರ್ ಸರ್ ಏನು ಮಾಡ್ತಿದ್ದೀರಾ ಸರ್?
ನಾವು ಚಾಕ್ಲೇಟ್ ಮಾಡ್ತಾ ಇದೀವಿ.
ಚಾಕ್ಲೇಟ್ ಇವಾಗ ಇದೆಲ್ಲ ಇದೆಲ್ಲ ತುರ್ದವನೆ ಹಿಂಗಿದ್ದಿ ಚಾಕ್ಲೇಟ್ನ. ಪಾಪ ನನ್ನ ತಮ್ಮ ಕೈ ನೋವು ಬರೋವರೆಗೂ ತುರ್ದ. ಏ ನೀನು ಯಾಕೆ ಗೊತ್ತಾಯ್ತು ತುರಿಯೋದು ಕಷ್ಟ ಆಗಿದ್ದು ನಿನಗೆ? ಫ್ರಿಜ್ಜಲ್ಲಿ ಇತ್ತಲ್ಲ ಇದು, ಗಟ್ಟಿ ಆಗ್ಬಿಟ್ಟೈತೆ. ಆ ಮಿಕ್ಸಿಂಗ್ ಅದೇ ತಗೋ ಚಿಕ್ಕದು, ಗಟ್ಟಿ ಆಗ್ಬಿಟ್ಟೈತೆ ಬಿ ಇದು.
ಹ್ಮ್
ಅದಕ್ಕೆ ನಿಂಗೆ ಅದನ್ನ ತುರಿಯೋಕ್ಕೆ ಕಷ್ಟ ಆಗಿದ್ದು. ಈಗ ಬಿಸಿನೀರಾಗಿದೆ.
ಹ್ಮ್
ಈಗ ಈ ಚಾಕ್ಲೇಟ್ಸ್ನ ಒಂದೊಂದು ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಅದರೊಳಗಡೆ ಹಾಕೊಂಡು ಮಿಕ್ಸ್ ಮಾಡ್ತಾ ಇದ್ದಾನೆ. ನಿನ್ಗೆ ಇವಾಗ ಒಂದು ಪ್ರಶ್ನೆ, ಆ ನೀನು ಇಷ್ಟು ವರ್ಷ ಸುಮಾರು ನೀನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಬೇಕ್ರಿಲಿ ಇದೆಯಾ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಎಷ್ಟೋ ನ್ಯೂ ಇಯರ್ಸ್ ನೋಡಿದ್ಯಾ ಅಲ್ವಾ?
ಹ್ಮ್
ಅದರಲ್ಲಿ best new year ನೆನ್ಸ್ಕೋ, ಚಿಕ್ಕ ವಯಸ್ಸಿಂದ ಆಗಿರೋದು ಪರವಾಗಿಲ್ಲ, best new year ಅಂದರೆ ನಿಮಗೆ ಬೇಕ್ರಿಲಿ ಯಾವುದು? ಎಲ್ರಿಗೂ ಸೆಲೆಬ್ರೇಷನ್ ಅದು ಇದು ಅಂತ ಇರುತ್ತೆ, ಬಟ್ ನಮಗೆ ಸೆಲೆಬ್ರೇಷನ್ ಅಂತೆಲ್ಲ ಇರಲ್ಲ.
ಹ್ಮ್
ಯಾಕೆಂದ್ರೆ ನಾವು ಬೇಕ್ರಿಲಿ ಇರೋದ್ರಿಂದ ನಿಮ್ಗೆ ಸೆಲೆಬ್ರೇಷನ್, ನಾವು ಕೇಕ್ ಎಲ್ಲ ಕೊಟ್ಟರೆ ನಮಗೆ ಅದು ಸೆಲೆಬ್ರೇಷನ್. ಆ ಥರದಲ್ಲಿ ನಿಮಗೆ ಮರೆಯೋಕ್ಕೆ ಆಗಲ್ಲ ಅಂತ ನ್ಯೂ ಇಯರ್ನ ಅನ್ನೋದು ನಿಂಗೆ ನನಗೊಂದಿದೆ, ನಾನು ಅದನ್ನ ಹೇಳ್ತೀನಿ.
ಹೌದು. ಹ್ಮ್
ನಿನಗೆ ಯಾವ್ದಿದೆ ಅನ್ನೋದು ನೀನು ಹೇಳು. ನೀರು ಬಿಸಿ ಆದಂಗೆ ಕೈಯಾಗ ನೋಡ್ತಾರ, ಕುದಿತಾವಲ್ ನೀರು. ಹಾ ಹೇಳಿ ಬೆಸ್ಟು.
ಹಾ ಬೆಸ್ಟ್ ಯಾವುದು ಅಂದ್ರೆ ಲಾಕ್ಡೌನ್ ಆಗಿತ್ತು. ಲಾಕ್ಡೌನ್ ಎಲ್ಲ ಓಪನ್ ಆಯಿತು. ನವೆಂಬರ್ ಮಂತಲ್ಲಿ ಲಾಕ್ಡೌನ್ ಓಪನ್ ಮಾಡಿದ್ರು. ನಾವು ಇರ್ನಾರ್ದನೆ ಅದೇನೋ ಇರೋ ಹುಡ್ಕೋತಾರಲ್ಲ ಆ ಥರ ಒಂದು ಆಫರ್ ಬಿಟ್ಬಿಟ್ಟು ನೂರ ಎಂಬತ್ತು ರೂಪಾಯಿ ಕೆ ಜಿ ಕೇಕ್ ಅಂದ್ಬಿಟ್ಟು ಪಾಂಪ್ಲೆಕ್ಸ್ ಹೊಡ್ಸ್ಬಿಟ್ಟು. ಅದೇನಾಯ್ತು ಅಂದ್ರೆ ನಾವು ಏನು ನಿರೀಕ್ಷೆ ಇಟ್ಕೊಂಡಿದ್ರು ಅದ್ರ ತ್ರಿಬಲ್ ಜನ ಬಂದ್ಬಿಟ್ರು.
ಯಾಕೆ ಅಂತಂದ್ರೆ ಲಾಕ್ಡೌನ್ ಅಲ್ಲೂ ನಾವು ಮನೇಲಿ ಕೇಕ್ ಮಾಡ್ತಿದ್ವಲ್ಲ ಎಲ್ಲರಿಗೂ.
ಕೇಕ್ ಮಾಡ್ತಿದ್ವಿ, ನಮ್ಮ ಕಾಂಟ್ಯಾಕ್ಟ್ ಎಲ್ಲ ಆಗಿತ್ತು, ಕಾಂಟ್ಯಾಕ್ಟ್ ಎಲ್ಲ ಹಬ್ಬಿತ್ತು, ಹಂಗಾಗಿ ಜನ ಜಾಸ್ತಿ ಬಂದ್ರು. ಬಂದಿದ್ದೆ ಏನಾಯ್ತು, ನಮ್ಮ ಅಪ್ಪಂಗೆ ಅವತ್ತು ಇದ್ದಕ್ಕಿದ್ದಂಗೆ ಜ್ವರ ಬಂತು.
ಅಂದ್ರೆ ನಮ್ಗೆ ಮೂವತ್ತೊಂದನೇ ತಾರೀಕು ಕೇಕ್ ಜಾಸ್ತಿ ಸೇಲ್ ಆಗುತ್ತೆ, ಮತ್ತೆ ಒಂದನೇ ತಾರೀಕು ಆ ಸಂಜೆಗೆ.
ಮೂವತ್ತೊಂದನೇ ತಾರೀಕಿಗೆ ಆರು ಗಂಟೆ ಜ್ವರ ಸ್ಟಾರ್ಟ್ ಆಗೋಯ್ತು ನಮ್ಮ ಅಪ್ಪಂಗೆ.
ಯಾಕಂದ್ರೆ ಅವ್ರಿಗೆ ಹೆವಿ ಕೆಲಸ ಆಗೋಯ್ತು. ಯಾಕಂದ್ರೆ ಅಷ್ಟು ಕೇಕ್ ಆರ್ಡರ್ಗಳು ಬಂದ್ಬಿಟ್ಟು ಹಿಂಗೆ ತಗೊಂಡೋಗಿ ನಮ್ಗೆ ಶೋಕೇಶ್ಗೆ ಜೋಡ್ಸಕ್ಕೂ ಆಯ್ತಾ ಇರ್ಲಿಲ್ಲ. ಅಂದ್ರೆ ನಾವು ಕೇಕ್ನ ಮಾಡಿಡಲ್ಲ ಯಾವತ್ತೂನುವೆ. ಬೇಕು ಅಂದ್ರೆ ಅಲ್ಲೇ ಐದ್ ನಿಮಿಷ ಟೈಮ್ ತಗೊಳ್ತೀವಿ, ಐದ್ ಹತ್ತು ನಿಮಿಷ ಟೈಮ್ ತಗೊಂಡು ಅಲ್ಲೇ ಮಾಡ್ಕೊಳ್ತೀವಿ. ಇವಾಗ್ಲೂ ಅಷ್ಟೇನೆ, ಯಾರೇ ಬೇಕು ಅಂತಂದ್ರೆ ಇಲ್ಲ ಬೆಳಗ್ಗೆ ಫೋನ್ ಮಾಡ್ತಾರೆ, ಅದು ಖಾಲಿ ಆಗೋಯ್ತು.
ಇಲ್ಲ, ಸಿಂಪಲ್ ಆಗಿ ಮಾಡಿ ಇಟ್ಟಿರ್ತೀವಿ, ಬಟ್ ಅದೇ ತರ ಸ್ಪೆಸಿಫಿಕ್ ಆಗಿ ಬೇಕು ಅಂದಾಗ ಫೈವ್ ಮಿನಿಟ್ಸ್ ಅಲ್ಲಿ ಮಾಡ್ಕೊಡ್ತೀವಿ.
ಹಾ ಅಲ್ಲಿ ಎಷ್ಟು ಒಂದ್ ಮೂವತ್ ನಲ್ವತ್ತು ಕೇಕ್ ಮಾಡಿಟ್ಟಿದ್ವಿ ಅವತ್ತು.
ಒಂದು ತೊಂಬತ್ತು ನೂರು ಚಿಲ್ಲರೆ ಇತ್ತು.
ತೊಂಬತ್ತು ನೂರು ಚಿಲ್ಲರೆ ಕೇಕ್ ಮಾಡಿಟ್ಟಿದ್ದು. ಮೂವತ್ತೊಂದನೇ ತಾರೀಕು ಏನಾಗೋಯ್ತು ಅಂದ್ರೆ ಅದೆಲ್ಲ ಖಾಲಿ ಆಗೋಯ್ತು. ನಮ್ದು ಅಷ್ಟು ನಿರೀಕ್ಷೆ ಇರ್ಲಿಲ್ಲ ಅಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಏನಾಯ್ತು, ನಮ್ಮ ಅಪ್ಪಾಜಿಗೆ ಸ್ವಲ್ಪ ಟಯರ್ಡ್ ಜಾಸ್ತಿ ಆಗೋಯ್ತು. ಅವ್ರು ಕೇಕ್ ಹೊಡೆದು ಮಾಡಿ ಎಲ್ಲ. ಅವಾಗ ಲಾಕ್ಡೌನ್ ನಾನು ಕೇಕ್ ಕಲ್ತಿದ್ದೆ. ನಾನು ಕೇಕ್ ಮಾಡ್ತೀನಿ ಅಂದ್ರೆ ನಾರ್ಮಲ್ ಕೇಕು ನಾನು ನಮ್ಮಪ್ಪ ಮಾಡ್ತಿದ್ವಿ. ಐಸಿಂಗ್ ಕೇಕ್ ಅಷ್ಟು ನಮ್ಗೆ ನೀಟಾಗಿ ಬರಲ್ಲ, ನನ್ನ ತಮ್ಮ ಚೆನ್ನಾಗಿ ಮಾಡ್ತಾನೆ ಐಸಿಂಗ್ ಕೇಕು. ಐಸಿಂಗ್ ಕೇಕ್ ಹಂಗೆ ಮಾಡೋದು ನಮ್ಮಮ್ಮ ಒಂದೇ ಮುಂದೆ ಓಡಾಡ್ಕೊಂಡು ವ್ಯಾಪಾರ ಮಾಡೋದು ಮಾತ್ರ. ಅದಂತೂ ನಿಜ ನೆನ್ಸ್ಕೋಬೇಕು ನಮ್ಮ ಅಮ್ಮನ. ಯಾರೇ ಆದ್ರೂ ಆಗಲ್ಲ ಅಂತ ಅನ್ಬಿಡ್ತಿದ್ರು ಹೊರತು ನಮ್ಮಮ್ಮ ಇವಾಗ್ಲೂ ಅಷ್ಟೇನೆ, ನಮ್ಮಮ್ಮ ಒಂದೇ ಮುಂದೆ ನಿಂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಅವತ್ತಿನ ದಿನ ನೆನ್ಸ್ಕೊಬಿಟ್ರೆ ನಮ್ಗೆ ಈಗ್ಲೂ ಒಂಥರ ಭಯ ಆಗುತ್ತೆ. ಮಧ್ಯಾಹ್ನ ಯಾರು ನೀಟಾಗಿ ಊಟ ಮಾಡೋಕ್ಕಾಗಿಲ್ಲ, ಬೆಳಗ್ಗೆ ಏನು ಊಟ ಮಾಡಿದ್ವಿ ಅಷ್ಟೇ ಎಲ್ಲಾರುನುವೆ. ಒಂದು ಸಲ ಕೇಕ್ ಮಾಡಕ್ ನಿಂತ್ಕೊಂಡ್ರೆ ಸಂಜೆವರೆಗೂ ಕೇಕ್ ಮಾಡಿದೀವಿ. ಆರು ಗಂಟೆ ಹತ್ತು ಗಂಟೆ ಆರು ಗಂಟೆ ನಮ್ಮ ಅಪ್ಪಾಜಿಗೆ ಸ್ವಲ್ಪ ಹುಷಾರು ತಪ್ತಾಯಿತ್ತು. ಅವ್ರು ಹೇಳ್ತಾನೆ ಇದ್ರು ಅಲ್ವಾ, ನಂಗೆ ಆಯ್ತಾ ಇಲ್ಲ ಆಯ್ತಾ ಇಲ್ಲ ಅಂತ. ನಮಗೂ ನೋಡಿ ನೋಡಿ ಸಾಕಾಗಿ ಸರಿ ನಾರ್ಮಲ್ ಕೇಕ್ ನಾನು ಮಾಡ್ತೀನಿ, ಐಸ್ ಕೇಕ್ ಇವ್ನು ಮಾಡ್ಕೊತಾನೆ ಹೋಗಿ ಮನೆಗೆ ಅಂದ್ಬಿಟ್ಟು ಒಂದು ಹತ್ತು ಗಂಟೆಗೆ ಕಳಿಸ್ಬಿಟ್ವಿ ಅವ್ರನ್ನ. ನಮ್ಮಮ್ಮ, ನಾನು, ಇವನು ಮೂರೇ ಜನ. ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತೆ ಅವತ್ತು. ಹನ್ನೆರಡು ಗಂಟೆ ಪೊಲೀಸ್ ಬರ್ತಾರೆ, ಅವಾಗ ಕ್ಲೋಸ್ ಮಾಡ್ಬೇಕಾಗಿರುತ್ತೆ ನಾವು. ಅವಾಗ ಹನ್ನೆರಡು ಗಂಟೆವರೆಗೂ ಎಲ್ಲ ಕೇಕ್ ಮಾಡಿದ್ವಿ, ಹೋದ್ವಿ ಮನೆಗೆ.
ನಾನು ಮಧ್ಯರಾತ್ರಿ ಒಂದೂವರೆಗೆ ಬಂದು ಮಲಿಕಂಡೆ
ಅಂದ್ರೆ ಸ್ವಲ್ಪ ಕೇಕ್ ಹೊಡಿಯೋದೆಲ್ಲ ಇತ್ತಲ್ಲ, ಕೇಕ್ ಖಾಲಿ ಆಗ್ಬಿಟ್ಟಿತ್ತು ಎಲ್ಲ.
ಬಂದು ಮಲಿಕಂಡೆ ಮತ್ತೆ ಏನು ಮಾಡಿದೆ, ಅಪ್ಪಂಗೆ ಫುಲ್ ಚಳಿ ಜ್ವರ ಬಂದ್ಬಿಡ್ತು, ಆಸ್ಪತ್ರೆಗೆ ಕಳಿಸ್ಬೇಕು ಬೆಳಗ್ಗೆ ಎದ್ದು ಅವ್ರನ್ನ. ಇಲ್ಲಿ ಕೇಕ್ ಆರ್ಡ್ರ್ಗಳು ಬೇರೆ, ಬೆಳಗ್ಗೆ ಏನು ಸ್ಕೂಲ್ಗಳ ಕೇಕ್ ಆರ್ಡ್ರ್ ಐತೆ, ಪಪ್ಸ್ ಆರ್ಡ್ರ್ ಐತೆ, ಬೆಳಗ್ಗೆ ಎಂಟೂವರೆಗೆ ಇನ್ನೂರು ಪಪ್ಸ್ ಆರ್ಡ್ರ್ ಇತ್ತು, ಕೊಡಬೇಕಾಗಿತ್ತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಮತ್ತೆ ಏನು ಮಾಡಿದೆ, ನಾಲ್ಕು ಗಂಟೆಗೆ ಎದ್ದೆ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಹೋಗ್ಬಿಟ್ಟು ಕೆಲಸ ಹಾಕೊಂಡೆ ನಾನೇ, ಪಪ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಂದೆರಡು ಟ್ರಿಪ್ ಕೇಕ್ ಹೊಡೆದ್ಬಿಟ್ಟು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ ಕೇಕ್ ಮಾಡೋಕ್ಕೆ.
ಹ್ಮ್ ಹ್ಮ್ ನಮ್ಮಪ್ಪ ಯೂಶಲಿ ಏನ್ ಹೇಳ್ಬೇಕು ಅಂದ್ರೆ, ಯಾವತ್ತೂ ಅವ್ರ ಹತ್ರ ಮಲಗ್ದವರೆಲ್ಲ ಅವ್ರಿಗೆ ಆಗೋವರೆಗೂ ಕೆಲಸ ಮಾಡ್ತಾರೆ. ಬಟ್ ಅವತ್ತಿನ ದಿನ ಅವ್ರ ಕೈಲಿ ಆಗ್ಲೇ ಇಲ್ಲ, ಅವ್ರಿಗೆ ಆಗದೇ ಇಲ್ಲ ಅಂತ ಗೊತ್ತಾದ್ಮೇಲೆ ನಾವು ಕೂಡ ಸುಮ್ನೆ ರಿಸ್ಕ್ ತಗೊಳ್ಳೋದ್ ಬೇಡ, ಆದಷ್ಟಾಗ್ಲಿ ಅಂತ ಸುಮ್ನೆ ಬಿಟ್ವಿ. ಬಟ್ ಅಷ್ಟು ಅವತ್ತಿನ ದಿನ ಬರ್ಡನ್ ಎಲ್ಲ ಒತ್ತಿದ್ದು ಅಂತಂದ್ರೆ ಇವನು ನಮ್ಮಮ್ಮ. ನಮಗೆ ಮೂವತ್ತೊಂದನೇ
ಇಷ್ಟೆಲ್ಲ ಆದ್ರೂ ಬೆಸ್ಟ್ ಯಾಕೆ ಅದು ಅಂದ್ರೆ,
ಅಷ್ಟು ಚೆನ್ನಾಗಿ ವ್ಯಾಪಾರ ಮಾಡಿದ್ವಿ.
ಲಾಸ್ಟಲ್ಲಿ ದುಡ್ಡು ನೋಡಿದಾಗ ಮಾಡಿದೆಲ್ಲ ಮರ್ತೋಯ್ತು.
ಅಷ್ಟು ಚೆನ್ನಾಗಿ ನಮ್ಗೆ ಮೂವತ್ತೊಂದನೇ ತಾರೀಕು ಜಾಸ್ತಿ ಕೇಕ್ ಸೇಲ್ ನಡೀತಾ ಇತ್ತು. ಆ ಒಂದನೇ ತಾರೀಕು ಏನಾದ್ರು ಸ್ಕೂಲ್ಗಳಿದ್ರೆ ಸ್ವಲ್ಪ ಕೇಕ್ ಹೋಗ್ತಾ ಇತ್ತ. ಬಟ್ ಅವತ್ತಿನ ದಿನ ಅಷ್ಟೇ ಮೂವತ್ತೊಂದನೇ ತಾರೀಕು, ಹ್ಮ್ ಮೂವತ್ತೊಂದನೇ ತಾರೀಕು ನಮಗೆ ಏನು ಕೇಕ್ ಇದಿತ್ತೋ ಒಂದನೇ ತಾರೀಕು ಕೂಡ ನಮಗೆ ಅಷ್ಟೇ ಕೇಕ್ ಆಡಿತ್ತು.
ನೀನ್ ಹಾಕ್ಬೇಕೀಗ ಅದನ್ನ ಬೇಗ.
ದುಡ್ಡು ಬರ್ತಾ ಇದ್ರೆ ಆಯ ಇದಪ್ಪ ಟಯರ್ಡ್ ಆಗೋದುವೆ ಎಲ್ಲ ಮರ್ತಾಯ್ತದೆ, ಕಾಣಲ್ಲ ಅಂತಾರೆ ನೋಡಿ.
ಕಾಣಲ್ಲ.
ಅವತ್ತಿನ ದಿನ ಎಲ್ಲ ಇವನು ಊಟ ಮಾಡಿಲ್ಲ. ಬೆಳಿಗ್ಗೆ ತಿಂಡಿ ಏನೋ ಒಂದ್ ಸ್ವಲ್ಪ ತಿಂದ ಅನ್ಸುತ್ತೆ, ನಾನೇನೋ ತಿನ್ಸ್ದೆ ಅಷ್ಟೇನೇನೆ.
ಅದನ್ನ ಚಾಕೋಬಾರ್ನ ಕೋಲ್ಗಿಡ್ಬಾರ್ದು.
ಹ್ಮ್ ಕೋಲ್ಗಿರ್ಬಾರ್ದು. ಅವತ್ತಿನ ದಿನ ಬೆಳಗ್ಗೆ ತಿಂಡಿ ತಿನ್ಸಿದ ಅಷ್ಟೇನೆ, ಮಧ್ಯಾಹ್ನ ಊಟ ಮಾಡಿಲ್ಲ, ರಾತ್ರಿ ಊಟ ಮಾಡಿಲ್ಲ. ಬಟ್ ಅದು ನಮ್ಮ ಅಪ್ಪ ಪಪ್ಪ ಅಂತೂ ಅವ್ರಿಗೆ ಮನ್ಸು ತಡಿಲಿಲ್ಲ. ಸಂಜೆ ಬಂದ್ರು ಅನ್ಸ್ತದೆ ಅವರು. ಸಂಜೆವರೆಗೂ ಕೇಕ್ ಕೊಡ್ತಾನೆ ಇದ್ವಿ, ಆಫರ್ ಕೊಟ್ಟಿದ್ಕುನುವೆ, ಲಾಕ್ಡೌನ್ ಓಪನ್ ಆಗಿದ್ಕುನುವೆ. ನಾವದು ಬೆ ಅದು ನಮಗೆ ಕಷ್ಟ ಅನ್ಸಿದ್ರು ಬೆಸ್ಟ್ ಅಂತ ಬೆಸ್ಟ್ ಅಂತ ಹೇಳ್ಬೋದು ಅದು ನ್ಯೂ ಇಯರ್ ನಮ್ಮ ಹತ್ರ. ಸಖತ್ ಖುಷಿ ಆಗೋಯ್ತು ಎಲ್ರಿಗೂ. ಮನೆಗೆ ಹೋಗಿ ನಿಜವಾಗ್ಲೂ ಆ ಒಂದು ಚೂರು ಟಯರ್ಡ್ನೆಸ್ಸೇ ಇರ್ಲಿಲ್ಲ ಯಾರಿಗೂ. ಬೇಕಂದ್ರೆ ಅಷ್ಟು ಖುಷಿ ನಮಗೆ. ಬೇಕವ್ರಿಗೆ ಅದೇ ನ್ಯೂ ಇಯರ್. ನೀವು ಎಲ್ಲಾರ್ಗು ಹೆಂಗೆ ಅಂದ್ರೆ ಕೇಕ್ ಕಟ್ ಮಾಡೋದು ಅದು ಇದು ನ್ಯೂ ಇಯರ್ ಆದ್ರೆ ನಮಗೆಲ್ಲ ಕೇಕ್ ಸೇಲ್ ಮಾಡೋದೇ ಒಂಥರ ನ್ಯೂ cake ಮಾಡೋದೇ ನ್ಯೂ ಇಯರ್.
ಕೇಕ್ ಮಾಡೋದೇ ನ್ಯೂ New year
ನೀವೆಲ್ಲ ಬರೀ ಒಂದ್ ಕೇಕ್ ಕಟ್ ಮಾಡ್ತೀರಾ, ನಾವು ಅವತ್ತಿನ ದಿನ ನೂರಾರು ಕೇಕ್ಗಳನ್ನ ಕಟ್ ಮಾಡಿರ್ತೀವಿ, ಐದ್ ಕೇಕ್ ಮಾಡಿರ್ತೀವಿ, ಮತ್ತೆ ಕಟ್ ಮಾಡಿರ್ತೀವಿ. ನಮ್ಗೆ ಅದೊಂಥರ ನ್ಯೂ ಇಯರ್ ಚೆನ್ನಾಗಿರುತ್ತೆ ಬೇಕ್ರಿಯವ್ರ ನ್ಯೂ ಇಯರ್ ಎಲ್ಲ.
ಹಾಕಾಕಿ ಎಲ್ಲ ಹಾಕು ಬೇಗ.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ, ಎಲ್ಲ ಮೆಲ್ಟ್ ಆಗಿದೆ, ರೆಡಿ ಆಗ್ತಾ ಇದೆ.
ಹ್ಮ್
best new year ಅದೇ, ಕಷ್ಟ ಆಗಿದ್ದ ನ್ಯೂ ಇಯರು ಅದೇ.
ಒಟ್ನಲ್ಲಿ ಚೆನ್ನಾಗಿತ್ತು, ಚೆನ್ನಾಗಿ ವ್ಯಾಪಾರ ಮಾಡಿದ್ವಿ.
ಚೆನ್ನಾಗಿತ್ತು.
ಆ ವ್ಯಾಪಾರ ಸೀಸನ್ ನಾವು ನಿಜವಾಗ್ಲೂ
ಆಗ ಇದ್ದಿದ್ದ ಖುಷಿ ಈಗಿರೋ ನ್ಯೂ ಇಯರ್ಗಳಲ್ಲೆಲ್ಲ ಇಲ್ಲ.
ಆಗ ವ್ಯಾಪಾರ ಮಾಡಿದ್ ಒಂಥರ ಖುಷಿ, ಸೇಲ್ ಮಾಡಿದ್ ಒಂಥರ ಖುಷಿ. ಹಿಂಗ್ ಹಿಂಗ್ ಮಾಡಿದ್ಕೆ ಹಿಂಗ್ ಹಿಂಗ್ ಖಾಲಿ ಆಗೋಯ್ತಿತ್ತಲ್ವಾ ಅಭಿ? ಅದೆಷ್ಟು ಜನ ವೆಯ್ಟ್ ಮಾಡಿ ತಗೊಂಡೋದ್ರೆ ಹೇಳು.
ಅವತ್ತು ನಾವು ಮಾಡಿದ್ದೇ ಡಿಸೈನು.
ಡಿಸೈನ್ಸ್ಗಳು.
ಬಳ್ಳಾರಿಯವ್ರು ಬೇರೆ ಇದ್ರು.
ಹ್ಮ್ ಅವಾಗ ಬಳ್ಳಾರಿಯವ್ರು ಇಲ್ಲಿ ಟ್ರಿಪ್ಪಿಗೆ ಬರ್ತಾರೆ. ಟ್ರಿಪ್ಗೆ ಏನಕ್ಕೆ ಅವ್ರು ಬರೋದು ಇಲ್ಲಿಗೆ?
ಕಪ್ ಕಡಿಯಕ್ಕೆ ಟ್ರಿಪ್ಪಿಗೆ ಬಂದಾರ.
ಕಪ್ ಕಡೆಗೆ ಬರ್ತಾರೆ. ಅವ್ರದೇ ಜಾಸ್ತಿ ನಮಗೆ ವ್ಯಾಪಾರ ಐತದ. ಇದು ಸಕ್ಕದಾಗಿತ್ತು ಆ ನ್ಯೂ ಇಯರ್ ಮಾತ್ರ. ನಮ್ ಲೈಫಲ್ಲೇ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ.
Chocolate is ready, chocolate ready ಆಗಿದೆ.
ಚಾಕ್ಲೇಟಿಗೆಲ್ಲ ಫುಲ್ ಮೆಲ್ಟ್, ಇನ್ನು ಚೂರು ಮೆಲ್ಟ್ ಮಾಡಬೇಕು.
ಹಾಂ ಹಾಂ ಅಷ್ಟೇ ಮೆಲ್ಟ್ ಆಗೋದು ಅದು.
ಹ್ಮ್
ಹಂಗಂದ್ರೆ ಬರ್ತದೆ. ತೆಗೆದ್ಬಿಟ್ಟು
ಇಲ್ಲಿ ನೋಡಿ, ಈ ಥರ ಮೋಲ್ಡ್ಸ್ಗಳನ್ನೆಲ್ಲ ಮೀಶೋಯಿಂದ ತರ್ಸ್ಕೊಂಡಿದೀವಿ. ಇದಕ್ಕೆ ಈ ಥರದೊಂದು,
ಕೆಲಸ ಈಸಿ ಆಗಲಿ ಅಂತ ಸುಮ್ಮನೆ ಯಾರು ಕಟ್ ಮಾಡ್ಕೊಂತ ಕುತ್ಕೊಂತಾರೆ.
ಇಲ್ಲ ಅಂತಂದ್ರೆ ಇಲ್ಲಿ ಫುಲ್ ಕೆಳಗಡೆ ಹಾಕೊಂಡು ಅದನ್ನ ಬಳ್ದು ಎಲ್ಲ ಮಾಡ್ಬೇಕಾಗಿರ್ತದೆ.
ಹಿಂಗೆ ಹಾಕೊಬಿಟ್ಟು ಒಂದ್ಸಲಿ ಹಿಂಗೆ ಹಿಡ್ಕೊಂಡು
ಅದಕ್ಕೆ ನೀಟಾಗಿ ಅದಕ್ಕೆ ಸ್ಪ್ರೆಡ್ ಮಾಡಬೇಕು ಎಲ್ಲಾನು.
ಸ್ಪ್ರೆಡ್ ಮಾಡಿದ್ರೆ ಮುಗೀತು ಕೆಲಸ.
ಆ ಹೋಲು, ಅದು ಹೋಲು ಕ್ಲೋಸ್ ಆಗಬೇಕು.
ಕ್ಲೋಸ್ ಆಗುತ್ತೆ ಆಗುತ್ತೆ ಆಗುತ್ತೆ.
ಇಷ್ಟು ಶಿಸ್ತಾಗಿ ಮಾಡ್ತಿರೋದು ಇವನು ಇದೇ ಫಸ್ಟು. ಗಾರ್ನಿಷ್ಗಳನ್ನ ಯಾವಾಗಲೂ ನಾನು ಮಾಡಿಕೊಟ್ಟಿದ್ದೆ ಅಲ್ವಾ?
ಫ್ರೀ ಇರ್ತಿರ್ಲಿಲ್ವಲ್ಲ ನನಗೆ.
ಹಾಂ
ಅಲ್ಲ, ಈ ಸತಿ ಮೋಲ್ಡ್ ಬಂದಿರೋದಕ್ಕೆ, ಇಲ್ಲ ಅಂದರೆ ಈ ಗಾರ್ನಿಷ್ ಮಾಡೋಕ್ಕೆ ಒಂದಿನ ಬೇಕು.
ಹ್ಞೂ ಹಾಂ ವೆರಿ ಗುಡ್.
ನೋಡಿ, ಇಷ್ಟೇ ಕೆಲಸ.
ಅದನ್ನು ಇದೊಂದು ಈ ಥರದೊಂದು ಬಿಲ್ಲೆ ಇದ್ದರೆ ಸಾಕು ನಮಗೆ.
ಹಿಂಗೆ ಹಿಡ್ಕೊಂಡು ಒಂದ್ಸಲಿ ಹಿಂಗೆ ಎಳ್ಕೊ ಬಂದರೆ ಮುಗೀತು.
ನೀಟಾಗಿ ಇದು ಮಾಡಿಬಿಟ್ರೆ ಈಗ ಇದನ್ನು ಫ್ರಿಜ್ ಸೈಡಿಗೆ ಇಟ್ಟಿರ, ಆಮೇಲೆ ಫ್ರಿಜ್ಜಲ್ಲಿ ಇಡೋಣ, ಏನಾಗಲ್ಲ ಅಲ್ವ? ಹಾಂ, ಎಲ್ಲದಕ್ಕೂ ಹಾಕ್ಬಿಟ್ಟು ಆ ಕಡೆ ಸೈಡಿಗೆ ಜೋಡಿಸಿ ಆ ಕಡೆ,
ಹ್ಞೂ ಇಷ್ಟೇ. ಇನ್ನೊಂದು ಸತಿ ಕ್ಲೀನ್ ಮಾಡ್ಕೋಬೇಕು ಇದನ್ನ.
ಏನಾಗಲ್ಲ ಬಿಡು, ಚಾಕ್ಲೇಟ್ ಅಲ್ವಾ. ನೋಡಿ ಇಲ್ಲಿ
ರೆಡಿ ಆಗಿದೆ.
ಈ ಥರ ಅದು ಇದು ಗಟ್ಟಿ ಆದಮೇಲೆ ರಿಮೂವ್ ಮಾಡ್ಕೋಬೇಕು.
ರಿಮೂವ್ ಮಾಡಿ.
ನೋಡೋಣ ರಿಮೂವ್ ಮಾಡಿದಾಗ ಹೆಂಗೆ ಬರುತ್ತೆ ಅಂತಂದ್ಬಿಟ್ಟು.
ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ, ಯಾವಾಗಲೂ ಮ್ಯಾನ್ಯುಯಲ್ ಆಗಿ ಮಾಡ್ತಿದ್ದಿದ್ದು.
ಹಾಂ, ಇದು ಫಸ್ಟ್ ಟೈಮ್ ಮೋಲ್ಡಲ್ಲಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಿರೋದು.
ಮೋಲ್ಡಲ್ಲಿ ಮಾಡೋಣ ಅಂದ್ಬಿಟ್ಟು ತರ್ಸ್ಕೊಂಡಿರೋದು, ಮ್ಯಾನ್ಯುಯಲ್ ಆಗೇ ಮಾಡ್ತಿದ್ದೀವಿ ಯಾವಾಗಲೂ.
ಹ್ಞೂ ಹ್ಞೂ ಇವಾಗ ಬೆಸ್ಟ್ ಅಂತ ಹೇಳ್ದೆ ಅಲ್ವಾ, ಫಸ್ಟ್ ನ್ಯೂ ಇಯರ್ ಅಂತ ಯಾವ್ದಾರು ಇದೆಯಾ ನಿನ್ನ ಮನ್ಸಲ್ಲಿ? ಅಯ್ಯೋ ಈ ನ್ಯೂ ಇಯರ್ ಯಾಕಾರು ಬಂತಪ್ಪ.
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಹ್ಮ್
ಯಾವತ್ತೂ ನಮಗೆ ಕೇಕ್ಗಳು ಉಳಿದಿಲ್ವಲ್ಲ, ಹಂಗಾಗಿ ಯಾವುದು ವರ್ಸ್ಟ್ ಆಗಲ್ಲ.
ಹಾ
ನಾವು ಯಾವ ಥರ ಅಂದರೆ ನಾವೇ ಮಾಡೋದ್ರಿಂದ, ಯಾರು ಕೆಲ್ಸದವ್ರು ಬರ್ದಾರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀವಿ, ಅಲ್ಲಲ್ಲೇ ಮಾಡ್ಕೋತೀವಿ.
ಹ್ಮ್ ಹ್ಮ್ ಅಂದ್ರೆ ನಮಗೊಂದು ಅಂದಾಜು ಇರುತ್ತೆ, ಅಲ್ಲಲ್ಲೇ ಮಾಡ್ಕೊಡೋದ್ರಿಂದ ನಾವ್ ಯಾವ್ದು ಕೇಕ್ ಉಳಿಯಲ್ಲ.
ಹಾಂ, ಅಲ್ಲಲ್ಲೇ ಮಾಡ್ಕೊಡ್ತೀವಿ. ಹೌದು,
ಕೆಲವೊಂದು ಬೇಕ್ರಿಗಳಲ್ಲಿ ಹೇಳ್ತಾರೆ, ಪಪ್ಪ ನಾವ್ ಇಷ್ಟು ಕೇಕ್ ಮಾಡಿದ್ವಿ, ಇಷ್ಟು ಎಸುದ್ವಿ ಅಂತ.
ನೆನ್ಸ್ಕೊಂಡ್ರೆ ಭಯ ಇರೋದು ಅದನ್ನ.
ಹಾ, ಯಾಕಂದ್ರೆ ಲಾಭ ಇರೋದೇ ನಮ್ಗೆ ಕೇಕ್ಗಳಲ್ಲಿ, ಅದನ್ನೇ ಎಸ್ಬಿಟ್ರು ಅಂತ ನಮ್ಗೆ ಒಂಥರ ಹೊಟ್ಟೆ ಉರಿತಾ ಇರ್ತದೆ ಅವ್ರು ಹೇಳ್ದಾಗೆಲ್ಲ.
ಅದಕ್ಕೆ ನಾವು ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವುದು ಅಷ್ಟು ಅಂದರೆ ಬೇಕಾದ್ರೆ ಒಂದೊಂದ್ಸಲ ವ್ಯಾ ಒಂದೊಂದು ವರ್ಷ ವ್ಯಾಪಾರ ಕಮ್ಮಿ ಆಗೈತೆ, ಬಟ್ ಯಾವುದು ವೇಸ್ಟ್ ಮಾಡಿಲ್ಲ ಅಲ್ವಾ?
ಅವಾಗ ಅವಾಗೆ ಮಾಡ್ಕೋತೀವಲ್ಲ, ಎಷ್ಟು ಬೇಕೋ ಅಷ್ಟು ಪ್ರಿಪೇರ್ ಆಗಿರ್ತದೆ.
ಹ್ಮ್ ಮಾಡಂತೂ ಇಟ್ಕೊಂಡ್ರೆ ಅದೇ ನಮಗೆ.
ಹೋದ ವರ್ಷನೂ ಅಷ್ಟೇ, ಒಂದೇ ಒಂದು ಪೀಸ್ ಕೇಕ್ ಉಳ್ದಿರ್ಲಿಲ್ಲ ಹಂಗೆ ಅದು.
ಹ್ಮ್ ಅದ್ರದ್ದೊಂದು ಐಡಿಯಾ ಬಂದ್ಬಿಡುತ್ತೆ, ನಮ್ಗೆ ಇಷ್ಟು ಬಿಸ್ನೆಸ್ ಆಗುತ್ತೆ, ನಾವು ಇಷ್ಟು ಮಾಡಬೇಕು ಅಂತ.
ಹ್ಞೂ, ನಮ್ಗೆ ಐಡಿಯಾ ಇದ್ದೇ ಇರ್ತದೆ.
ಅದಷ್ಟು ಮಾಡಿ ಹ್ಮ್ ಅಷ್ಟು ಐಡಿಯಾದ ಮೇಲೆ ಮಾಡ್ಕೊಂಡ್ರೆ ಯಾವುದು ಉಳಿಯಲ್ಲ ನಮಗೆ. ವರ್ಸ್ಟ್ ಅನ್ಸೋದು ಯಾವಾಗ ಅಂದರೆ ಅದು ಉಳಿದು ಎಸಿತೀವಲ್ಲ, ಅದು ವರ್ಸ್ಟ್ ಅನ್ಸೋದು. ಇಲ್ಲಿವರೆಗೂ ಒಂದ್ಸಲನೂ ಆ ಥರ ಆಗಿಲ್ಲ ಅಲ್ಲಲ್ಲೇ ಮಾಡ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ನೀಟಾಗಿ ಮಾಡ್ತವನೆ.
ಹಂಗಾಗಿ ನಮ್ಗೆ ಯಾವುದು
ಇದೂ ಅಷ್ಟೇ ಮ್ಯಾನ್ಯಲಾಗೇ ಮಾಡ್ತಿದ್ವಿ, ಈಗ ಮೋಲ್ಡ್ ತರಿಸಿದೀವಿ.
ಹ್ಞೂ
ಇದನ್ನು ಮೀಶೋನ, ಇದು ಕಾಂಬಲ್ ಸಿಕ್ತು. ಇದೊಂದು ಇದೊಂದು ಇನ್ನೊಂದು ಐತೆ ಅಲ್ಲಿ ಹಾರ್ಟ್ ಥರದ್ದು, ಅದೊಂದು ಎಲ್ಲ
ಈ ಥರ ಇಲ್ಲಿ ಪಾಸ್ ಮಾಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ನ್ಯೂ ಇಯರ್ ಟೈಮಲ್ಲಿ ಯಾವಾಗಲೂ ಬ್ಯುಸಿ ಅಲ್ವಾ ನಾವು ಹಿಂಗೇನೇನೆ.
ಹ್ಞೂ, ನ್ಯೂ ಇಯರ್ ಬಂತು ಅಂದರೆ ಏನೋ ಒಂಥರ ನ್ಯೂ ಇಯರು, ಈ ಆಯುಧ ಪೂಜೆ ಅವೆಲ್ಲ.
ಹ್ಮ್ ನಮಗೆ ಅದು ಹಬ್ಬಗಳು. ಬೇಕ್ರಿಯವ್ರಿಗೆ ಯಾವ್ದು ಹಬ್ಬ ಅಂದ್ರೆ ನ್ಯೂ ಇಯರ್, ಆಯುಧ ಪೂಜೆ ಹಬ್ಬ ನಮಗೆ. ನಾನು ಮೈಸೂರಲ್ಲಿ ಓದ್ತಿದ್ರು ಈ ನ್ಯೂ ಇಯರ್ ಟೈಮಲ್ಲಿ, ಆಯುಧ ಪೂಜೆ ಟೈಮಲ್ಲಿ ನಾನು ಮನೆಗೆ ಬರ್ಲೇಬೇಕಾಗಿತ್ತು ರಜಾ ಹಾಕ್ಬಿಟ್ಟು. ಅವ್ರು ನಮ್ ಲೆಕ್ಚರ್ಸ್ ರಜಾ ಕೊಡಲ್ಲ ಅಂದ್ರೂ ಕರ್ಸ್ಕೊಂಡೆ ಕರ್ಸ್ಕೊಂಡೆ ಕೆಲ್ಸದವ್ರು ಇಟ್ಕೊತಿರ್ಲಿಲ್ವಲ್ಲ, ಇವ್ರಿಗೆ ಹಿಂಸೆ ಆಗೋದು. ಈ ಇದ್ರ ಯಾವ್ದು ಇದು ಏನದು ಇದ್ರ ದಸರಾ ಟೈಮಲ್ಲಿ ಬಂದ್ರೆ ದಸರಾ ಟೈಮಲ್ಲಿ ಬಂದ್ರೆ ನನಗೆ ಈ ಪ್ಯಾಕಿಂಗ್ಗಳು ಜಾಸ್ತಿ ಇರ್ತಿತ್ತು. ಅಂದ್ರೆ ಎಲ್ಲ ಪ್ಯಾ ಸ್ವೀಟ್ ಪ್ಯಾಕಿಂಗ್ಗಳು ಜಾಸ್ತಿ ಮಾಡ್ಕೊಳ್ತಿದ್ರು, ಬಾಕ್ಸ್ಗಳು ಮಾಡ್ಬೇಕಾಗಿತ್ತು ಜಾಸ್ತಿ.
ಸ್ವೀಟ್ ಪ್ಯಾಕಿಂಗು
ನ್ಯೂ ಇಯರ್ ಟೈಮಲ್ಲಿ ಬಂತು ಅಂತಂದ್ರೆ ಕೇಕ್ ಮುಂಚೆ ಮಾಡುವೆ, ಇತ್ತೀಚೆಗೆ ಕೇಕ್ ಮಾಡಲ್ಲ. ಅಮ್ಮನ ಜೊತೆ ಸ್ವಲ್ಪ ವ್ಯಾಪಾರ ಮಾಡ್ತಿದ್ದೆ. ಅದ್ರ ಜೊತೆ ಬಿಟ್ರೆ ಮನೇಲಿ ಕೆಲಸ, ಅಡುಗೆ ಗಿಡ್ಗೆ. ನಮ್ಮ ಅಮ್ಮ ಅಂತೂ ಮನೆಗೆ ಬರಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಇನ್ನು ಸಂಜೆ ಹನ್ನೆರಡು ಗಂಟೆಗೆ ನಮ್ಮಮ್ಮ ಮನೆಗೆ ಬರ್ತಾ ಇದ್ದಿದ್ದು. ಅದ್ರ ನಮ್ಮ ಅಪ್ಪ ಅಮ್ಮ ಅಷ್ಟು ವರ್ಷ ಎಲ್ಲ ನೆಡ್ಸ್ಕೊ ಬಂದು ಕಷ್ಟಪಟ್ಟವ್ರೆ ಮಾತ್ರ.
ಕಷ್ಟಪಟ್ಟವ್ರಾನ, ಕಷ್ಟ ಅಂದರೆ ಅವ್ರದ್ದೇ.
ಹ್ಮ್ ಈಗ ನೆನ್ಸ್ಕೊಂಡ್ರು ನಮಗೆ ಬೇಜಾರಾಯ್ತಿದೆ ಅವ್ರು ಅಷ್ಟೊಂದು ಕಷ್ಟಪಟ್ಟವ್ರಲ್ಲ ಅಂತ. ಜಾಸ್ತಿ ಎಳಿಬೇಡ, ಸ್ವಲ್ಪ ದಪ್ಪ ದಪ್ಪಕ್ಕೆ ಬಿಡು, ಇಲ್ಲ ಮುರಿದೋಗೋ ಚಾನ್ಸ್ ಇರ್ತದೆ ಅದು.
ಇಲ್ಲ, ಪರ್ಫೆಕ್ಟ್ ಬರೋದು, ಅದರಲ್ಲೆಲ್ಲ ಏನಿಲ್ಲ.
ಹ್ಮ್ ಇದಕ್ಕೆ ಮಾಸ್ಟ್ರು ಅನ್ನೋದು. ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್ ಮುಂಚೆನೆಯ. ಎಲ್ಲ ಕ್ಲೀನ್ ಮಾಡದೆ ಮಾಡ್ತೇವೆ ಅಂತ ನೋಡಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೇ ಮಾಡೋದು.
ಎಲ್ಲ ಕ್ಲೀನ್ ಮಾಡೇ ಮಾಡಬೇಕು. ಕ್ಲೀನ್ ಮಾಡಲಿಲ್ಲ ಅಂದರೆ ಇವಾಗ ನಾವು ತಿಂತೀವಿ, ಅದೆಲ್ಲ ಜನಗಳು ಮೋಸ ಮಾಡ್ದಂಗೆ.
ಹ್ಮ್ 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 ಇದನ್ನೆಲ್ಲ ಬೇಕ್ರಿಲಿ ಯಾಕೆ ಮಾಡಲ್ಲ ಅಂದ್ರೆ ಅಲ್ಲಿ ಸುಮ್ಮನೆ ಕೆಲ್ಸಕ್ಕೆ ತೊಂದರೆ ಆಗುತ್ತೆ ಅಂತ ಮನೇಲೇ ಮಾಡ್ಕೊಂಡು ಹೋಗೋದು ಎಲ್ಲನೂ.
ಮನೇಲಾದರೆ ಬರೀ ಇದನ್ನ ಮಾಡೋದೇ ಕೆಲಸ ಆಗಿರ್ತದೆ. ಬೇಕರಿಲಾದರೆ ಎಲ್ಲನೂ ಮಾಡ್ಕೊಳಕ್ಕೆ ಹೋದಾಗ ಕೈಗಳು ಬೇರೆ ಬೇರೆ ಹೋಗ್ಬಿಡ್ತದೆ.
ಹ್ಮ್ ಹ್ಮ್ ಚಾಕ್ಲೇಟ್ ಮುಟ್ಟಿದ್ವಿ ಅಂದ್ರೆ ಅದು ಚಾಕ್ಲೇಟ್ನೇ ಮುಟ್ತಿದ್ರೆ ಸರಿ.
ಹ್ಞೂ, ಮೂರು ಮೂರು ರೆಡಿ ಇದೆ. ಇವಾಗ ಇದನ್ನು ಫ್ರಿಜ್ಗೆ ಇಡೋಣ.
ಮೂರು ರೆಡಿ ಇದೆ. ಇದು ಫ್ರಿಜ್ಗೆ ಇಟ್ಬಿಟ್ಟು ಇದನ್ನೆಲ್ಲ ಓಪನ್ ಮಾಡಿದ್ರೆ ಸಾಕು, ಅದಾಗದೇ ಬರುತ್ತೆ ಎಲ್ಲ. ಇದಾಗಲಿ, ಇದು ಆಲ್ರೆಡಿ ಡ್ರೈ ಆಗೋಯ್ತು ಅಪ್ಪು,
ಹ್ಞೂ, ಈ ಥರ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅವಾಗ ಅವಾಗ.
ಇದು ಡ್ರೈ ಆಯ್ತು ಸ್ವಲ್ಪ.
ಈ ಥರ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕೆಲಸ ಮಾಡಬೇಕು.
ಈ ಥರ ಹ್ಯಾಂಡ್ ವಾಶ್ ಮಾಡ್ಕೊ.
ನೀಟ್ನೆಸ್ ನಮ್ಮ ಅಪ್ಪ ಜಾಸ್ತಿ ನೀಟ್ನೆಸ್ ನಮ್ಮೆಲ್ಲರಿಗಿಂತ ಬೇಕ್ರಿಲಿ. ಅವ್ರಿಗೆ ಬೇಕ್ರಿ ಯಾವಾಗಲೂ ನೀಟಾಗಿರ್ಬೇಕು. ಆಮೇಲೆ ನಮ್ಮ ಬೇಕ್ರಿಲಿ ಯಾಕೆ ಯಾರು ಜಾಸ್ತಿ ಕೆಲ್ಸಕ್ಕೆ ಸೇರ್ಕೊಳ್ಳಲ್ಲ ಅಂದ್ರೆ, ನೀಟಾಗಿ ಕೆಲಸ ಮಾಡ್ದವ್ರನ್ನ ನಮ್ಮ ಅಪ್ಪನೇ ತೆಗ್ದಾಕ್ಬಿಡ್ತಾರೆ ಒಂದೇ ವಾರಕ್ಕೆ. ಅದಕ್ಕೋಸ್ಕರ ನಮ್ಮ ಬೇಕ್ರಿಗೆ ಯಾರು ನೀಟಾಗಿ ಕೆಲ್ಸಕ್ಕೆ ಬರಲ್ಲ. ನಮ್ಮ ಅಪ್ಪಾಜಿಗೆ ಹಿಂಗೆ ಎಲ್ಲಂದ್ರಲ್ಲಿ ಎಸೆಯೋದು, ಎಲ್ಲಂದ್ರಲ್ಲಿ ಬಿಡೋದು. ಮತ್ತೆ ಈಗ ಒಂದ್ಸಲ ಏನಾರ ಟೇಬಲ್ ಮೇಲೆ ಕೆಲಸ ಮಾಡಿದ್ರು ಅಂದ್ರೆ ಆ ಟೇಬಲ್ ಮತ್ತೆ ಕ್ಲೀನ್ ಕ್ಲೀನ್ ಮಾಡ್ಕೋಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ, ಇವತ್ತು ಬಿಟ್ಟು ನಾಳೆ ಕ್ಲೀನ್ ಮಾಡೋಣ ಆ ಥರ ಮಾಡ್ತಾರೆ. ಅಪ್ಪಂಗೆಲ್ಲ ಇಷ್ಟ ಆಗಲ್ಲ. ಅದೇ ಬುದ್ಧಿ ನನ್ನ ತಮ್ಮಗೂ ಬಂದಿರೋದು. ಅವನೆಲ್ಲನೂ ಸ್ವಲ್ಪ ನೀಟಾಗಿ ಮಾಡ್ತಾನೆ ಮಾತ್ರ. ಈಗೆಲ್ಲ ಫ್ರಿಜ್ ಗಿಡ ತಗೊಂಡೋಯ್ತಾ ಇದ್ದಾನೆ. ನೀನು ಎಷ್ಟನೇ ವಯಸ್ಸಿಂದ ಕೇಕ್ ಮಾಡೋದು ಕಲ್ತಿದ್ದು?
ನಾನು ನಾನು ಕಲ್ತಾಗ ನಾನು ಒಂಬತ್ತನೇ ಕ್ಲಾಸು,
ಹ್ಮ್ ಒಂಬತ್ತನೇ ಕ್ಲಾಸಿಂದ.
ಹದಿನಾ ಹದಿಮೂರು ವರ್ಷ,
ನೀನು ಅದೇ ನೀನು ಫೋರ್ತ್ ಸ್ಟ್ಯಾಂಡರ್ಗೆಲ್ಲ ಬೇಕ್ರಿ ಬಂದಿದ್ದು. ಏನು ಪರ ಹ್ಞೂ ಥರ್ಡ್ ಸ್ಟ್ಯಾಂಡರ್ಡ್ ನಮ್ಮ ಅಪ್ಪ ಎಂತೂ ಕರ್ಕೊ ಬರೋದ್ರು.
ಥರ್ಡ್ ಸ್ಟ್ಯಾಂಡರ್ಡ್.
ಅವಾಗ ನಮ್ಮ ಬೇಕ್ರಿಲಿ ಟೀ ಕಾಫಿ ಮಾಡ್ತಾ ಇದ್ರು, ಲೋಟ ತೊಳೆ ಕರ್ಕೊ ಬರೋದ.
ಲೋಟ ತೊಳೆಯೋಕ್ಕೆ
ಒಂದ್ಸಲ ಏನ್ ಮಾಡ್ಬಿಟ್ಟವನೇ, ಗಾಜಿನ ಲೋಟದಲ್ಲಿ ಕೊಟ್ಟಿ ಕೊಡ್ತಿದ್ದಿದ್ದಲ್ವ ಅವಾಗ, ತೊಳೆದ್ಬಿಟ್ಟು ಇಟ್ಟವನೇ, ಅದು ಮಿಸ್ಸಾಗಿ ಎದಳಕ್ ಹೋಗಿ ಎಲ್ಲ ಬಿದ್ದು ಹೊಡೆದೋಗ್ಬಿಟ್ಟೈತೆ. ಎದ್ರಕೊಬಿಟ್ಟು ಎಲ್ಲೋ ಕೂತಿದ್ದೆ, ನಮ್ಮ ಅಪ್ಪ ಬೈತಿದ್ದೆ ಅಂದ್ಬಿಟ್ಟು.
ಕೂತಿರ್ಲಿಲ್ಲ, ಎಸ್ಬಿಟ್ಟಿದೆ ಲೋಟಗಳು ಎಸ್ಬಿಟ್ಟಿದೆ, ಹೊಡೆದೋಗಿದವನ.
ಹ್ಮ್ ಎಲ್ಲನೂವೆ. ಹಾ
ನಮ್ಮಪ್ಪ ಏನ್ ಮಾಡಿದ್ರು, ಯಾವುದೋ ಒಂದು ಕೆಲಸದ ಮೇಲೆ ಹಂಗಾಣ ಹಿಂದೆಗಡೆ ಹೋಗಿದ್ರು ಬೇಕ್ರಿ ಹಿಂದೆಗಡೆ.
ಹಾ
ಏನು ಲೋಟದಲ್ಲಿ ನೀರು ಇಳಿತಾವಲ್ಲ ಅಂದ್ಬಿಟ್ಟು ನೋಡ್ಬಿಟ್ಟು ಚೆನ್ನಾಗಿ ಒಂದೊಬ್ಬ ರುಬ್ಬಿತ್ತು.
ಗಾಜಿ ಲೋಟ ಎಲ್ಲ ಹೊಡೆದಾಕಿದ್ನಂತೆ.
ಬೇರೆ ಲೆವೆಲ್ ಏಟು, ಬೇರೆ ಲೆವೆಲ್ ಏಟು.
ಅವಾಗ ನಮ್ಮ ಅಪ್ಪ ಇವನಿಗೆ ಮಾತ್ ಮಾತ್ಕೂ ಇದ್ ಮಾಡೋರಂದ್ರೆ ಸುಮಾರು ಟೆಂತ್ ಲಾಸ್ಟ್, ನೈನ್ತ್ ಏನೋ ಲಾಸ್ಟ್ ಅನ್ಸುತ್ತೆ ಹೊಡೆದಿರೋದು, Ninth last.
ಹ್ಮ್ ಅದಿಲ್ಲ.
ಆಮೇಲೆ ನನಗಂತೂ ಮುಂಚೆದಲ್ಲ ಅಷ್ಟೇ, ಯಾಕಂದ್ರೆ ಮುದ್ದಿನ ಮಗಳಲ್ವಾ, ಅದನ್ನು ಜಾಸ್ತಿ ಹೊಡಿತಿರ್ಲಿಲ್ಲ. ಅಂದ್ರೆ ಗಂಡ್ ಮಕ್ಳು ಏನೇ ಮಾಡಿದ್ರು ಅಪ್ತಿಗೆ ಸ್ವಲ್ಪ ಕೋಪ, ಬಟ್ ನಮ್ಮ ಅಪ್ಪಾಜಿಗೆ ಜಾಸ್ತಿ ಇಷ್ಟ ಇವನೇನೇನೆ. ಆ ಥರ ಎಲ್ಲ ಹೊಡೆದಿರೋದಕ್ಕೆ ಇವನು ಇವಾಗ ಈ ತರ ಬುದ್ಧಿ ಕಲ್ತಿರೋದು. ಇಲ್ಲ ಅಂದಿದ್ದು ಇಷ್ಟೊತ್ತಿಗೆ ಚೆಂಗ್ಳು ಬಿದ್ದೋಯ್ತಿದ್ದ. ನಿಜ ತಾನೇ ಅದು? ಅವ್ರ ಹತ್ರ ಎಲ್ಲೂ ಬಿಡ್ದಂಗೆ ಬೇಕ್ರಿ ಮನೆ ಬೇಕ್ರಿ ಮನೆ ಅಷ್ಟೇ.
ಹ್ಮ್
ಎಲ್ಲ ಟ್ರಿಪ್ ಕಿಪ್ ಎಲ್ಲ ಹೋಗ್ಬೇಕಾದ್ರೆ ಕಳ್ಸ್ಕೊಡ್ತಾರೆ ಮಾತ್ರ, ಅದಂತೂ ನಿಜ. ಈಗ ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾನೆ, ಅದಕ್ಕೂ ಕಳ್ಸ್ಕೊಡ್ತಾರೆ. ಪಾಪ ಅವ್ರಿಬ್ರೇ ನೋಡ್ಕೊತಾರೆ ಬೇಕ್ರಿನ. ಅಂದ್ರೆ ತುಂಬಾ ಜಾಸ್ತಿ ಸುತ್ತಾಡಕ್ಕೆಲ್ಲ ಬಿಡಲ್ಲ. ಮೂವೀಸ್ ಎಲ್ಲ ರಿಲೀಸ್ ಆದಾಗೆಲ್ಲ ಹೋಗಲ್ವೇನೋ ನೀನು? ಅವಾಗ್ಲೂ ಹೋಯ್ತಾನೆ. ಮೂವಿ ಎಲ್ಲ ಮೂವಿನೂ ನೋಡ್ಕೊ ಬರ್ತಾನೆ ಹೋಗ್ಬಿಟ್ಟು. ಫ್ರೀಡಮು ಅಷ್ಟೇ ಐತೆ, ಬಟ್ ಹೇಳ್ದಂಗೆ ಕೇಳಬೇಕು. ಈ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಇರಬಾರ್ದು, ಕೆಟ್ಟ ಹುಡುಗರು ಸವಾಸ ಮಾಡಬಾರ್ದು, ಜಾಸ್ತಿ ಹುಡುಗರು ಸವಾಸ ಎಲ್ಲ ಇರಬಾರ್ದು. ಬೇಕ್ರಿ ಬಿಟ್ರೆ ಮನೆ ಬರ್ಬೇಕು, ಮನೆ ಬಿಟ್ರೆ ಬೇಕ್ರಿ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕಂದ್ರೆ ಅಪ್ಪ ಅಮ್ಮನ ಕೇಳೋಗ್ಬೇಕು. ಮುಂಚೆಯಿಂದ ಅದೇ ರೂಲ್ಸ್ ಇರೋದು, ಅದನ್ನೇ ಫಾಲೋ ಮಾಡ್ಕೊಬಂದು ನಂತರ ಒಳ್ಳೆ ಬುದ್ಧಿ ಕಲ್ತವನು ಇವಾಗ. ಅಕ್ಕ ತಾನೇ ನಾನು, ಅಕ್ಕ ತಾನೇ ನಾನು, ಅಕ್ಕ ತಾನೇ ನಾನು.
Comedy guys, comedy comedy.
ನಾನು ಒಳ್ಳೆ ಬುದ್ಧಿ ಇವ್ರಿಗೆ ಬಂದ್ಬಿಡ್ತದೆ, ನಾನೇ ಒಳ್ಳೆ ಬುದ್ಧಿ ಕಲ್ಸಿರೋದು ಅವನಿಗೆ. ಎಲ್ಲ ಬರ್ತಾ ಇದೆ art one by one. ಪರವಾಗಿಲ್ಲ, ಹೊರ್ತು. ಬಟ್ ನೀಟಾಗಿ ಬ ತೆಗಿಯೋ ಟೆಕ್ನಿಕ್ ಇರ್ ಗೊತ್ತಿರ್ಬೇಕಷ್ಟೆ. ನೋಡಿ ಎಷ್ಟು ಈಸಿಯಾಗಿ ಬರ್ತೈತೆ.
ಹ್ಮ್ ನೋಡು.
ರೆಡಿ ರೆಡಿ, ಅಲ್ಲೆರಡು ಐತೆ.
ಹ್ಮ್ ಡನ್.
ಇವಾಗ ಇಷ್ಟು ತೆಗ್ದಿದ್ದೀವಿ. ಅಲ್ಲೆರಡು ಎತ್ಕೋ, ಎತ್ಕಂಡ ಇಷ್ಟು ತೆಗ್ದಿದ್ದೀವಿ.
ಇರಲಿ. ಹ್ಞೂ
ಇನ್ನೂ ಎಲ್ಲ ಫ್ರಿಜ್ಜಲ್ಲಿದ್ದಾವೆ, ಓಪನ್ ಮಾಡಬೇಕು ಅದೆಲ್ಲನೂ. ನಮ್ಮ ಭಟ್ರು ಎಲ್ಲ ಮಾಡ್ತಾವ್ರೆ. ನನಗಿದು ಇಷ್ಟ ಆಗಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ,
ಹ್ಞೂ
ಸಖತ್ತಾಗೈತೆ ಇದು. ಎಲ್ಲರ ಕೈ ಚಾಕ್ಲೇಟ್ ಮೈ ಆಗೋಗೈತೆ. ಇದನ್ನ ಹಿಂಗೆ ಫ್ರಿಜ್ಜಲ್ಲಿ ಇಡಬೇಕು. ಎಲ್ಲದೂ ಈಸಿಯಾಗಿ ಓಪನ್ ಮಾಡ್ತಾ ಇದ್ದೀವಿ ಮೋಲ್ಡಲ್ಲಿ. ಇದೊಂದು ಮಾತ್ರ ಹೆವಿ ಹಿಂಸೆ ಐತೈತೆ. ಇಲ್ಲ ಇದಕ್ಕೆ ಇಷ್ಟು ಕಟ್ಟಾಗುತ್ತೆ, ಇಲ್ಲ ಇಷ್ಟು ಕಟ್ಟಾಗುತ್ತೆ.
ಬತೈತೆ ಬತೈತೆ, ಇರು ಇರು. ಇದು ಹೆಂಗೆ ಗೊತ್ತಕ್ಕ, ಒಂದು ಎರಡಲ್ಲ, ಎಲ್ಲನೂ ಬಿಡಿಸ್ಕೋಬೇಕು
ಹಾಂ, ಎಲ್ಲಾನು ಒಟ್ಟಿಗೆ ಎಳಿಬೇಕಾ? ಅದು ಟೆಕ್ನಿಕ್ಕೇ ಗೊತ್ತಾಯ್ತಿರ್ಲಿಲ್ಲ ನಮಗೆ ತೆಗಿಯೋಕ್ಕೆ.
ನೋಡಿ,
ಪರವಾಗಿಲ್ಲ, ಈಗ ತೆಗಿತಾವನೆ. ಅದೇ ಒಂದು ಕಡೆಯಿಂದ ತೆಗಿಬೇಕು.
ಎಲ್ಲ ಬಿಡಿಸ್ಕೋಬೇಕು ಹಿಂಗೆ. ಅಂಡರ್ಸ್ಟ್ಯಾಂಡಾ?
ಹಾಂ, ಈಗ ಗೊತ್ತೈತಿ. ಎಷ್ಟು ಸಲ ಇರಲ್ಲಿ ಫೇಲ್ ಆಗಿದ್ದೀವಿ ಅಂದರೆ ಇನ್ನೆಲ್ಲದೂ ಚೆನ್ನಾಗಿ ಬಂತು ಒಂದೇ ಸಲಿಗೆ, ಒಂದು ಮುರಿದೋಯ್ತು.
ಏನು ಮಾಡೋಕ್ಕಾಗಲ್ಲ, ಒಂದೊಂದು ಹೋಯ್ತವೆ.
ಹ್ಞೂ ಹ್ಞೂ ಎರಡು ಹೋಯ್ತು.
ಅದು ಅರ್ಧ ಅರ್ಧ ಮಾಡ್ಕೊಳ್ಳೋದು, ಇಟ್ಕೊಳ್ಳೋದು.
ಹ್ಞೂ ಒಂದು ಕಡೆಯಿಂದನೇ ತಕ್ಕೊಂಡೋಗು. ಲಾಸಲ ತೆಗೆದ್ನಲ್ಲ ನಾನು. ಹ್ಞೂ, ಹಂಗೆ.
ಇವಾಗ ಹಿಂಗೆ ತಕ್ಕ ಬರಬೇಕು.
ಹ್ಞೂ, ಅದನ್ನೇ ನಾನು ಹೇಳಿದ್ದಿಲ್ಲಿ ರೌಂಡ್ ಇದು ಬಂದೈತಲ್ಲ, ಅದು ನೀಟಾಗಿ ಇದು ಮಾಡು ಅಂತ ಹೇಳಿದ್ದು ನಾನು ನಿನಗೆ.
ಫಸ್ಟು ತೆಗಿಯಮ್ಮ ನೀಟಾಗೆ, ನೆಕ್ಸ್ಟಿಂದ ಮಾಡು ಸುಮ್ಮನಿರು.
ಮೇಲೆ ಅಂಟ್ಸೋದು ಕೆಳಗೆ ಅಂತಿದ್ದಲ್ಲ, ನೋಡಿದೆ ಡಿಸೈನ್ ಹೆಂಗೆ ಕಾಣಿಸುತ್ತೆ ಅಂತ ಈಗ.
ಹಲೋ, ಇದು ಸೈಡ್ಗೆ
ಹ್ಞೂ, I know, but ಇದು ಸರ್ಕಲ್ ಒಳಗಡೆ ಇರೋದನ್ನ ನಾನು ಹೇಳಿದ್ದು.
ಏನೋ ಒಂದು ಡಿಸೈನ್ ಗೊತ್ತಾದೈತಾನೆ, ರಿಸ್ಕ್ ಇಲ್ದಂಗೆ ಕೆಲಸ ಆಯ್ತದಲ್ಲ.
ಹ್ಞೂ, ಮುರಿದೋಯ್ತು ಅದು.
ಆ ಮೊದಲೇ ಮುರಿದಾಗಿತ್ತಲ್ಲ ಅದೇ.
ಹ್ಞೂ,
ಇದನ್ನು ಆಫ್ ಮಾಡ್ಕೊಳ್ಳೋದು ಅಷ್ಟೇ.
ಅರ್ಧ ಹಾಫ್ ಮಾಡೋಣ ಅಷ್ಟೇ. ಏನೋ ಹಾಫ್ ಮಾಡಬೇಕು ಅಂದರೆ ಹಿಂಗೆ ತಗೊಂಡು ಇಷ್ಟು ಕಟ್ ಹೊಡಿತೀವಿ. ಇದ್ರ ಮೇಲ್ಗಡೆ ಸಿಕ್ಕೈತೆ, ಅದಕ್ಕೆ ಇದನ್ನು ತಗೊಂಡು ಇಷ್ಟು ಕಟ್ ಹೊಡಿಯೋದು. ಹ್ಞೂ, ಈಗ ಚೆನ್ನಾಗಿ ಐತೆ. ಇದೆರಡು ಪ್ಯಾಚ್ ಮಾಡಬೇಕಾ ಬೇಡ ಅಲ್ವಾ, ಹಂಗೆ ಇರಲಿ. ಹಾಫ್ ಆಗೋದು ವೇಸ್ಟ್ ಆಗೋಲ್ಲ. ಅಂದರೆ ಚಿಕ್ಕ ಚಿಕ್ಕ ಕೇಕ್ಗಳಿಗೆ ಹಾಕೋಕ್ಕೆ ಚೆನ್ನಾಗಿರ್ತದೆ ಇದು.
ಈಗ ಮುಗ್ದೋಗೈತೆ.
ಹ್ಞೂ,
ಈಗ ಗೊತ್ತಾಗಿದೆ ಗೊತ್ತಾಗಿದೆ.
ಫೈನಲಿ ಇದು ಇಷ್ಟರಲ್ಲಿ ಇಷ್ಟು ಬಂದಿರೋದೇ ಪುಣ್ಯ. ಎಲ್ಲೋ ಒಂದೊಂದೇ ಬರ್ತಿತ್ತು ಅಷ್ಟೇ, ಈಗ ಇಷ್ಟರಲ್ಲಿ ಇಷ್ಟು ಬಂದಿರೋದೇ ಪುಣ್ಯ ಇದು.
ಇದು ಎತ್ಕೋ,
ಹ್ಞೂ, ಇಷ್ಟು ಬಂದಿರೋದೇ ಪುಣ್ಯ, ಒಂದಷ್ಟೇ ವೇಸ್ಟ್ ಆಗೈತೆ, ಇಷ್ಟು ಸಿಕ್ಕೈತೆ ನಮಗೆ.
ಒಂದು ವೇಸ್ಟ್ ಆಗೈತೆ, ಎಲ್ಲ ಬಂದೈತೆ.
ಇದು ಯಾವುದಾದ್ರೂ ಎಂಗೇಜ್ಮೆಂಟ್ ಫಂಕ್ಷನ್ಸ್ಗೆ, ಮದುವೆ ಫಂಕ್ಷನ್ಸ್ಗೆ ಅಂತ ಅಂದ್ಬಿಟ್ಟು ಮೋಲ್ಡ್ನ ತರಿಸಿದ್ದು. ಬಟ್ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಹೊಂಟೋಗಿತ್ತು. ಬಟ್ ಈ ಟೈಮ್ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ ಓಪನ್ ಆಯ್ತೈತೆ ಚೆನ್ನಾಗಿ. ಒಂದೊಂದೇ ಒಂದೊಂದನ್ನೇ ತೆಗಿ. ವಾವ್, ತಿರ್ಗ್ಸು. ಅರೆ ಹುಡುಗ ಹುಡುಗಿ ಥರ ಕಾಣಿಸ್ತಾ ಇಲ್ಲ.
ಏನೋ ಒಂದು ನಿಲ್ಸೋದು ತಗೋಗಿ. ಅದನ್ನ ಒಂಚೂರು ಕಟ್ ಮಾಡ್ಕೋಬೇಕು ನಾವು ಬ್ಲೇಡಲ್ಲಿ.
ಅವ್ರು ಹುಡುಗ ಹುಡುಗಿ ಇದು ಜಾಸ್ತಿ ಹಾಕ್ಬಿಟ್ಟಿದ್ಯಾ.
ಅದೇ ಬ್ಲೇಡಲ್ಲಿ ಕಟ್ ಮಾಡ್ಕೋಬೇಕು, ಜಾಸ್ತಿ ಹಾಕ್ಲಿಲ್ಲ ಅಂದ್ರೆ ಎಲ್ಲಿ ಬರ್ತದೆ ಮೇಕೆ.
ಹ್ಞೂ, ಇವರು ಡ್ಯಾನ್ಸ್ ಮಾಡ್ತವ್ರೆ, ಡ್ಯಾನ್ಸ್ ಮಾಡ್ತಿರೋರು ಹೆಂಗೆ ಬರ್ತಾರೋ ನೋಡೋಣ ಇವಾಗ.
ಬ್ಲೇಡಲ್ಲಿ ಆಮೇಲೆ ಫಿನಿಶಿಂಗ್ ತಗೋಬೇಕು.
ಫುಲ್ ಸೀರಿಯಸ್ ಆಗಿ ತೆಗಿತಾವನೆ.
ಮುರಿದೋಗೋದು ಅಂತ ಸೀರಿಯಸ್ನೆಸ್ ಇಲ್ಲ ಅಂದರೆ.
ಮುರಿದೋಯ್ತದೆ. ಇಲ್ಲ, ಮುರಿದೋಗಲ್ಲ, ಬರ್ತದೆ.
ಹ್ಞೂ, ಮುರಿದೋಯ್ತು. ಏನು ದರಿದ್ರ ಬಾಯಿ.
ಮುರಿದೋಯ್ತೆ. ಏನ್ ಹೇಳಿದಲ್ಲ, ಆಗ್ಬಿಡ್ತದೆ. ಹುಡುಗಿ ಕಾಲು, ಹುಡುಗನೊಂದ್ ಕಾಲು, ಹುಡುಗಿ ಒಂದ್ ಕಾಲು ಕಟ್ಟಾಗ್ಬಿಟ್ಟದೆ ಇಲ್ಲೇ ಇದೆ.
ನೀನು ಹೇಳೋ ಗಂಟೆನೇ ಎಷ್ಟು ನೀಟಾಗಿ ಬಂದಿತ್ತು. ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳ್ತೀಯ.
ಎಸ್, ಇನ್ನೆಲ್ಲ ಚೆನ್ನಾಗಿ ಬರುತ್ತೆ. ಎಸ್, ಈಗ ಹೇಳ್ದೆ ತಗೋ, ಆಯ್ತು.
ಹ್ಞೂ
ಹ್ಞೂ, ಯಾರಿದು? ಇದೇ ಸಿಂಹ ಇದ್ದಂಗೆ ಐತಲ್ಲ ಅದು.
ಹುಡುಗ ಹುಡುಗಿ ಡ್ಯಾನ್ಸ್ ಮಾಡ್ತಾ ಇರೋದು. ಕಟ್ ಮಾಡ್ಕೋಬೇಕು ಫಿನಿಶಿಂಗ್ ತೆಗ್ದು ಅಂತ ಹೇಳ್ತಾ ಅಲ್ವಾ?
ಹಾಂ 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 ನೋಡ್ದಾಗ ಚೆನ್ನಾಗಿ ಬರ್ತದೆ ಅಂದ್ರೆ ಚೆನ್ನಾಗಿ ಬಂತಾ?
ಹಂಗೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರಬೇಕು.
ಹ್ಞೂ, ತಿರುಗ್ಸು.
ಪಾಸಿಟಿವ್.
ಇದು ಇದು ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಇದು ಓಕೆ, ಡಿಸೈನ್ ಚೆನ್ನಾಗಿ ಕಾಣಿಸ್ತೈತೆ.
ಅದನ್ನೇ ಅದನ್ನು ಒಂದು ಸಣ್ಣ ಚಾಕ್ ಬರ್ತದೆ, ಅದು ತಗೊಬಂದು ಇಟ್ಕೊಂಡು ಗಟ್ಟಿ ಆದಮೇಲೆ ಕಟ್ ಮಾಡ್ಕೋಬೇಕು ನಾವು, ಫಿನಿಶಿಂಗ್ ತಗೋಬೇಕು.
ಹಾಂ, ಕಟ್ ಮಾಡ್ಕೋಬೇಕು ಅದು. ಇದು ಪ್ರಪೋಸ್ ಮಾಡ್ತಿರೋದು ತೆಗಿ.
ಇರು
ಹಾಂ, ತೆಗೆದು ಬಿಡು. ಅದು ಅಷ್ಟೇ ಚೆನ್ನಾಗಿ ಬರುತ್ತೆ. ಅಂದರೆ ಇದೇನು ಅಷ್ಟೇನು ರಿಸ್ಕ್ ಇಲ್ಲ ಅಲ್ವಾ ಇದು?
ನೋಡು,
ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನೈಸ್.
ಇವೆಲ್ಲ ಮ್ಯಾನ್ಯುವಲಿ ಮಾಡಬೇಕು ಅಂದರೆ ಮ್ಯಾನ್ಯುವಲಿ ಆಗೋದೇ ಇಲ್ಲ.
ಮ್ಯಾನ್ಯುವಲಿ ಕಷ್ಟ, ಎಲ್ಲರೂ ಮೋಲ್ಡಲ್ಲೇ ಮಾಡೋದು, ಯಾರು ಮ್ಯಾನ್ಯುವಲಿ ಮಾಡಲ್ಲ. ಇಲ್ಲಿವರೆಗೂ ನಾನು ನೋಡಿದ್ರಲ್ಲಿ ಯಾರು ಮ್ಯಾನ್ಯುವಲಿ ಮಾಡಿಲ್ಲ. ಮ್ಯಾನ್ಯುವಲ್ ಆಗಿ ಮುರಿದೋಯ್ತು. ಹುಡುಗಿ ಲಂಗ ಅರ್ಧ ಕಟ್ಟಾಗೋಯ್ತು. ಹುಡುಗ ಕುತ್ಕ ಪ್ರಪೋಸ್ ಮಾಡ್ತಿರೋದು ಬಂತು. ಇಲ್ಲ, ಹುಡುಗಂದು ಕೈ ಕಟ್, ಹುಡುಗಿದು ಕಾಲು ಕಟ್ಟಾಯ್ತು, ಹುಡುಗಂದು ಕೈ ಕಟ್ಟಾಯ್ತು. ಮುಗೀತು. ಒಟ್ಟಿನಲ್ಲಿ ಎರಡು ಹೊಗೆ ಆಯಿತು, ಮೂರು ಚೆನ್ನಾಗಿ ಬಂದೈತೆ. ನೈಸ್.
ಏನಾಗಲ್ಲ, ನೆಕ್ಸ್ಟಿಂದ ಅದು ಬರ್ತದೆ.
ನನಗೆ ಇದು ಇಷ್ಟ ಆಯಿತು. ಇದು ಚೆನ್ನಾಗಿ ಬಂದೈತೆ, ಇದು ಚೆನ್ನಾಗಿ ಬಂದೈತೆ. ಅದೇ ನೀನು ಹೇಳ್ದಂಗೆ ಚಿಕ್ಕ ಚಾಕಲ್ಲಿ ಕಟ್ ಮಾಡ್ಕೋಬೇಕು ಅದು ಫಿನಿಶಿಂಗಿಗೆ.
ಎಸ್,
ಎಸ್, ಬಟ್ ಇದಂತೂ ಡಿಫ್ರೆನ್ಸ್ ಗೊತ್ತಾಯ್ತಾ ಇಲ್ಲ.
ಅದು ಗೊತ್ತಾಗುತ್ತೆ, ಅದಿರೋದೇ ಆ ಥರ. ಇಲ್ಲಿ ನೋಡು, ಮೋಲ್ಡ್ ಇರೋ ಥರನೇ ಬಂದೈತೆ.
ಹ್ಞೂ ಹ್ಞೂ ಕರೆಕ್ಟ್. ಕೈ ಹಾಕೋದು ಅಲ್ಲಿ ಏನು ಡಿಫ್ರೆನ್ಸ್ ಇಲ್ಲ ಅಲ್ವಾ?
ಹ್ಞೂ,
ಕರೆಕ್ಟ್.
ಇದನ್ನು ಇವೆಲ್ಲ ಚಾಕಲ್ಲಿ ಫಿನಿಶಿಂಗ್ ತಗೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ತೆಗ್ದಿದ್ದೀವಿ, ಇನ್ನೂ ಮೋಲ್ಡ್ಸ್ ಎಲ್ಲ ಒಳಗಡೆ ಇದೆ, ತೆಗಿಬೇಕು. ಇನ್ನು ಇದಕ್ಕೆ ಎಂಪ್ಟಿ ಇದೆ.
ಹಾರ್ಟ್ ಇದೆ,
ಹಾರ್ಟ್ ತಗೊಬರೋಗೋದನ್ನ ರಿಮೂವ್ ಮಾಡು. ರಿಮೂವ್ ಮಾಡಿ ಇಟ್ಬಿಟ್ರೆ ಹಾರ್ಟ್ ಹಾರ್ಟು ಒಂದೊಬ್ಬೆನ ನೀಟಾಗಿ ಚೆನ್ನಾಗಿ ಬಂದೈತೆ. ಇದು ಅಷ್ಟೇ, ನನಗೆ ಎಲ್ಲರಿಗಿಂತ ಜಾಸ್ತಿ ಇದು ಇಷ್ಟ ಆಯ್ತಾ ಐತೆ. ಇದರಲ್ಲೊಂದು ದೊಡ್ಡ ತೆಗ್ದು ಇಲ್ಲಿ ಐತೆ, ಇಲ್ಲಿ ದೊಡ್ಡದ್ರಲ್ಲಿ
ಹಾರ್ಟ್ ಬತ್ತಾದೆ, ಹಾರ್ಟ್ ಬತ್ತಾದೆ, ಹಾರ್ಟ್ ಬತ್ತಾದೆ, ಹಾರ್ಟ್ ಬತ್ತಾದೆ.
ದೊಡ್ಡ. ಯಾರ್ದು ಹಾರ್ಟ್ ಬರ್ತಾ ಇರೋದು? ಹ್ಞೂ,
ಯಾರು ಹಾಕ್ಸ್ಕೊತಾರೋ ಅವ್ರದ್ದು.
ನೀನು ಯಾರಿಗೆ ಹಾಕ್ತೀಯೋ ಅದು ಅವ್ರಿಗೆ. ಅವ್ರು ಹಾಕ್ಸ್ಕೊಳ್ಳಲ್ಲ ಯಾರೋ, ನಂಗೆ ಅದಾಕಿ ಇದಾಕಿ ಅಂತ ಕೇಳ್ತಾರ.
Point to be noted.
ಹ್ಮ್, ನೀನ್ ಯಾರಿಗೆ ಆರ್ಟ್ ಹಾಕ್ತೀಯೋ ಅವರಿಗೆ.
ಹುಡುಗಿರು ನೋಡ್ತಾ ಇರ್ತೀರಿ, ನೋಡ್ತಾನೇ ಇರಿ.
ಹ್ಮ್, ನೋಡ್ತಾನೆ ಇರಿ.
ಎಸ್, ಸಕ್ಕದಾಗಿ ಬಂತು. ಫೈನಲಿ ಎಲ್ಲ ಮುಗೀತು ತಿಂದೆಲ್ಲ. ಇಷ್ಟು ಗಾರ್ನಿಷ್ ರೆಡಿ. ಇದೆಲ್ಲ ಏನು ಕೂಲ್ ಕೇಕಿಗೆ ಅಷ್ಟೇ ಹಾಕೋದು, ಎಲ್ಲ ಕೇಕಿಗೂ ಹಾಕಲ್ಲ. ಐಸ್ ಕೇಕು ಯಾರು ಮಾಡ್ತಾರೆ ಅವರಿಗಷ್ಟೇ, ಯಾರು ತಗೊಳ್ತಾರೆ ಅವರಿಗಷ್ಟೇ ಹಾಕೋದು ಎಲ್ಲನೂ. ಎಲ್ಲ ಚಾಕ್ಲೇಟ್ ಮಾಡ್ಬಿಟ್ಟಿತ್ತು, ಇದನ್ನೆಲ್ಲ ಮತ್ತೆ ಬಿಸಿನೀರಲ್ಲಿ ವಾಶ್ ಮಾಡಿ ಇಟ್ಟಿರ್ಬೇಕು. ಇನ್ನೂ ಸ್ವಲ್ಪ ಮಿಕ್ಕೈತಾ?
ಹ್ಞೂ
ಅದನ್ನ ಯಾವುದಕ್ಕೆ ಹಾಕ್ತೀಯ? ಮೋಲ್ಡ್ಗೆ ಆಟ್ಕೆ ಹಾಕ್ಬಿಡು.
ಇಲ್ಲ, ಅದನ್ನು ಹಾಕಿಲ್ವಲ್ಲ.
ಹಾಂ, ಅದು ಬೇಡ, ಸಾಕ್ಬಿಡು. ಇಲ್ಲಿದಾವಲ್ಲ ಆಟ್ಕೆ ಹಾಕು, ಆರ್ಟ್ ಚೆನ್ನಾಗಿ ಗೊತ್ತಾವಲ್ಲ. ಹಾಂ, Finally Ready ready ಮಾಡಿದ್ದಾನೆ.
Garnish ready.
ಆದರೂ ಈ ಮೋಲ್ಡ್ಸಲ್ಲಿ ಮಾಡ್ತೀವಿ ಅನ್ನೋದಲ್ಲ, ಟೆಕ್ನಿಕ್ಸ್ ಗೊತ್ತಿರಬೇಕು ನಮಗೆ, ಇಲ್ಲ ಅಂದರೆ
ಹ್ಞೂ ಟೆಕ್ನಿಕ್ಸ್ ಗೊತ್ತಿಲ್ಲ ಅಂದರೆ ಎಲ್ಲ ಮುರ್ಕೊಂಡು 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 ಹೋಯ್ತವೆ.
ಹಾಂ ಇಲ್ಲಿ ಸ್ಟಾರ್ಟಿಂಗು ಉದ್ದುದ್ದು ಮುರುಕತ್ತಲ್ಲ.
ಇವಾಗ ಒಂದು ಚಿಕ್ಕ ಚಾಕ್ ತಗೊಂಡು ಮಾತ್ರ ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫಿನಿಶಿಂಗ್ ತಗೊಂಡು ಸೂಪರ್.
ಹ್ಞೂ ನೆಸೆಸರಿ ಇರೋದಕ್ಕೆ ಮಾತ್ರ ಮಾಡ್ಕೊ. ನ್ಯೂ ಇಯರ್ಗೆ ನಮ್ಮ ಫಸ್ಟ್ ಪ್ರೀ ಪ್ರಿಪ್ರೇಷನ್ ಇದೆ. ನೆಕ್ಸ್ಟು ಐಟಮ್ಸ್ಗಳು ಹಾಕೊಳ್ಳೋ ಹಾಕ್ಸೋದು, ಕೇಕ್ ಮಾಡೋದು, ರೆಡಿ ಮಾಡೋದು, ಎಲ್ಲ ಜೋಡಿಸೋದು ಇದೇ ಇರುತ್ತೆ ಮಾತ್ರ.
ಇದೆಲ್ಲನೂ ಬಿಸಿನೀರಲ್ಲಿ ತೊಳಿಬೇಕು.
ಹ್ಞೂ, ಇದೆಲ್ಲ ಬಿಸಿನೀರಲ್ಲಿ ವಾಶ್ ಮಾಡಿ, ಉಪ್ಪು ಬಿಸಿನೀರು ಹಾಕ್ಬಿಟ್ಟು ವಾಶ್ ಮಾಡಿ ಎತ್ತಿಡಬೇಕಿದೆ ಎಲ್ಲ. ಇಷ್ಟೇ ಫೈನಲಿ ಇಷ್ಟೆಲ್ಲ ಮಾಡಿ ಮುಗಿಸ್ತು. ಸದ್ಯಕ್ಕೆ ಸಾಕು. ಇದನ್ನೆಲ್ಲ ನಾವು ಪೇಸ್ಟ್ರೀಸ್ಗಷ್ಟೇ ಹಾಕೋದು ಅಲ್ವಾ, ಸಾಕಾಗುತ್ತೆ. ಇನ್ನೇನಾರ ಹೇಳೋದಿದೆಯಾ?
ಎಲ್ಲ ಬಂದು ಕೇಕ್ ತಗೊಳ್ಳಿ.
ಎಲ್ಲ ಅವ್ರು ಎಲ್ಲೆಲ್ಲೋ ಇರ್ತಾರೆ, ಅವರೆಲ್ಲರೂ ಬರ್ ಕೇಕ್ ತಗೋತಾರೆ ನಿಮ್ಮ ಅಂಗಡಿಲಿ ನೀನು ಎಲ್ಲಿದೀಯಾ ಅಂತ ಹುಡುಕೊಂಡು.
ಇಲ್ಲಿ ನೋಡೋರು
ಗೊತ್ತಿರೋರು ಗೊತ್ತಿರೋರು ನನ್ನ ತಮ್ಮನ ಫ್ರೆಂಡ್ಸ್ ಯಾರು ನೋಡ್ತಾ ಇದ್ರೆ ಬಂದು ಕೇಕ್ ತಗೊಳ್ಳಿ. ಹ್ಞೂ, ಹೇಳ ಹಂಗೆ ನಿನ್ನ ಫ್ರೆಂಡ್ಸ್ಗಳು.
ಹಾ
ತುಂಬ ದಿನ ಆದಮೇಲೆ ಅವರೆಲ್ಲ ಬರ್ತಾರೆ.
ಅವ್ರಿಗೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ, ಅವರೇ ಬರ್ತಾರೆ.
ತುಂಬ ದಿನ ಆದಮೇಲೆ ನನ್ನ ತಮ್ಮ ನನ್ನ ಲಾಗಲ್ಲಿ ಬಂದಿದ್ದಾನೆ.
ಈಗೇನು ನಮಗೆ ಮಾರ್ಕೆಟಿಂಗ್ ಅವಶ್ಯಕತೆ ಇಲ್ಲ, ನಾವೇ ಮಾರ್ಕೆಟು.
ಅಷ್ಟೇ, ತುಂಬ ದಿನ ಆದಮೇಲೆ ನನ್ನ ತಮ್ಮ ನನ್ನ ಲಾಗಲ್ಲಿ ಬಂದಿದ್ದಾನೆ. ಫೈನಲಿ ನಾವೇನು ಮಾಡಬೇಕು ಅಂತ ಅಂದ್ಕೊಂಡು ಹಂಗೆ ಸಣ್ಣ ಪುಟ್ಟ ಮಾತಾಡ್ತಾ ಇದನ್ನೆಲ್ಲ ಮಾಡ್ತಾ ಇದನ್ನೆಲ್ಲ ಮುಗಿಸಿದೀವಿ.
ಫೈನಲಿ ಒಂದು ಆಟ ಐತೆ.
ಫೈನಲ್ ಇನ್ನೊಂದು ಅದೇ ಹಾರ್ಟ್ ಇತ್ತಲ್ಲ ಈ ಥರದ್ದು, ಅದೊಂದು ಎತ್ತಿಟ್ಟಿದ್ದು ಒಂದು ಸ್ವಲ್ಪ ಉಳಿದಿತ್ತು ಅಂತ ಅದಕ್ಕೆ ಹಾಕ್ಬಿಟ್ಟು ಅದನ್ನೊಂದು ಓಪನ್ ಮಾಡಿಬಿಟ್ರೆ ಎಲ್ಲ ಮುಗಿಯುತ್ತೆ. ಕ್ಲೋಸ್ ಮಾಡಿ ಎತ್ತಿಟ್ಬಿಡೋದು. ಫುಲ್ಲು ಬೆನ್ನೋವೆಲ್ಲ ಬಂದ್ಬಿಟ್ಟೈತೆ ನಿಂತ್ಕೊಂಡು ಮಾಡಿ. ಎಷ್ಟು ಹತ್ತುವರೆಲ್ಲ ಹನ್ನೊಂದು ಗಂಟೆಲ್ಲ ನಿಂತಿದ್ದು ಮಾಡೋಕ್ಕೆ. ಹಾಂ, ಹನ್ನೊಂದು ಗಂಟೆ ನಿಂತಿದ್ದಕ್ಕೆ ಈಗಾಗಲೇ ಒಂದು ಗಂಟೆ ಆಗಾಗ ಬಂತು.
ಹನ್ನೊಂದು ಗಂಟೆ
ಎರಡು ಅವರ್ ಹಂಗೆ ಸ್ಟ್ಯಾಂಡಿಂಗ್ ಪೊಸಿಷನ್ನೇ ಇದ್ದೀವಿ ಇಬ್ರು.
ಫಸ್ಟು ಗೊತ್ತಾಗ್ಲಿಲ್ವಲ್ಲ.
ಹಾಂ, ಅದೇ ಇದು ನೀಟಾಗಿ ಗೊತ್ತಿರಬೇಕು ಮೋಲ್ಡ್ಸಲ್ಲಿ ಹೆಂಗೆ ತೆಗಿಯೋದು ಅಂತ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬತ್ತೈತೆ. ಅವಾಗ ಒಂದೊಂದು ಒಂದೊಂದು ಮುರಿದೋದ್ರೂ ಬೇಜಾರಾಯ್ತಿತ್ತು. ಈಗ ಆರು ಕಾರು ಚೆನ್ನಾಗಿ ಬರ್ತವೆ, ಅದೇ ಒಂಥರ ಖುಷಿ. ಅವ್ನ ಕೆಲಸ ಮುಗೀತು. ಈಗ ಅವನು ಗೋಯಿಂಗ್ ಟು ಒಂದು ಹಾಫ್ ಆನ್ ಅವರ್ ಇನ್ನೊಂದು ಸ್ವಲ್ಪ ಟೈಮ್ ಇದೆ.
Going to sleep.
ಅದಕ್ಕೆ ನನ್ನ ತಮ್ಮನ ಜೊತೆಗೆ ಒಂದಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ, ಒಂದಷ್ಟು ಮಾತಾಡಿದ್ದೀವಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವನೇ ಎಂಡ್ ಮಾಡು ಅಂತಂದೆ, ಅವನು ನೀನೇ ಮಾಡು ಅಂತಂದ, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.